AKASHVANI DHARWAD.
ನಾನೋಡಿ ನಲಿಯುವ ಕಾರವಾರ, ಓ ಕಾರವಾರ, ಕಡಲಿನ ತೀರ ನಾನೋಡಿ ನಲಿಯುವ ಕಾರವಾರ, ಓ ಕಾರವಾರ, ಕಡಲಿನ ತೀರ ನಾನೋಡಿ ನಲಿಯುವ ಕಾರವಾರ.
ನಿಸರ್ಗದ ಪ್ರೀತಿ, ವೈವಿಧ್ಯಮಯಗಳ ಆಗರ ಪಶ್ಚಿಮ ಘಟ್ಟ ಈ ಕುರಿತು ಕೈಗಾದ ವಿಶ್ರಾಂತ ತಾಂತ್ರಿಕ ಮಾಹಿತಿ ಅಧಿಕಾರಿಗಳಾದ ಡಾಕ್ಟರ್ ಪುಟ್ಟರಾಜ್ ಕೆ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ನಮಸ್ಕಾರ. ಇವತ್ತು ನಮ್ಮ ಜೊತೆಗೆ ಕಾರವಾರದ ಕೈಗಾ ಅಣುಸ್ಥಾವರ ಕೇಂದ್ರ ಏನಿದೆ ಅಲ್ಲ, ಅಲ್ಲಿ ಟೆಕ್ನಿಕಲ್ ಇನ್ಫಾರ್ಮೇಶನ್ ಆಫೀಸರ್ ಅಂತ ಹೇಳಿ ಇರುವಂತಹ ಶ್ರೀಯುತ ಪುಟ್ಟರಾಜು ಕೆ ಅವರು ಇದ್ದಾರೆ. ಪುಟ್ಟರಾಜು ಅವರು ಪರಿಸರ ಪ್ರೇಮಿಗಳು. ಕೈಗಾದಲ್ಲಿ ಒಬ್ಬ ಇನ್ಫಾರ್ಮೇಶನ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ನಿಸರ್ಗದ ಮೇಲೆ ಪ್ರೇಮವನ್ನು ಬೆಳೆಸ್ಕೊಂಡಿದ್ದಾರೆ ಮತ್ತು ಸಾಹಿತ್ಯದ ಒಂದು ಒಡನಾಟ ಕೂಡ ಅವರಿಗಿದೆ. ಬೇಂದ್ರೆ ಅವರ ಕುರಿತಂತೆ ಕೂಡ ಅಭ್ಯಾಸ ಮಾಡಿದ್ದಾರೆ. ಕನ್ನಡ ಸಾಹಿತ್ಯದ ಕುರಿತಂತೆ ಬಹಳ ಒಲವುಗಳನ್ನು ಅವರು ವ್ಯಕ್ತಪಡಿಸ್ತಾರೆ. ವಿಶೇಷವಾಗಿ ಕಾರವಾರ ಅಂದರೆ ಕೈ ಬೀಸಿ ಕರೆಯುತ್ತಿದೆ ಕಾರವಾರ ಅಂತೇಳಿ ನಾವು ಕೇಳಿದ್ದೀವಿ. ಅಂದರೆ ರವೀಂದ್ರರು ಭೇಟಿಯಾದಂಥ ಒಂದು ನಾಡು, ಕರಾವಳಿ ಪ್ರದೇಶ, ಅದು ನಿಸರ್ಗ ರಮ್ಯವಾಗಿರುವಂಥದ್ದು. ಅಂಥ ಒಂದು ನಿಸರ್ಗ ರಮ್ಯವಾದ ಪ್ರದೇಶವನ್ನು ಪುಟ್ಟರಾಜು ಅವರು ತಮ್ಮ ಒಂದು ಆವಾಸ ಸ್ಥಾನ ಮಾಡಿಕೊಂಡು ಅದರಲ್ಲಿ ಸಾಕಷ್ಟು ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಪರಿಸರದ ಜೊತೆಗೆ ಪರಿಸರದ ಒಡನಾಟದಲ್ಲಿ ತಮ್ಮನ್ನು ತಾವು ರೀಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ತಮ್ಮನ್ನು ತಾವು ಕಂಡುಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಒಂದು ಬಹಳ ಸಂತಸದ ಕ್ಷಣ. ಆತ್ಮೀಯ ಕೇಳುಗ್ರೆ, ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಪುಟ್ಟರಾಜು ಕೆ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ನಮ್ಮ ಆಕಾಶವಾಣಿಯ ಒಂದು ಈ ಕಾರ್ಯಕ್ರಮಕ್ಕೆ ತಮಗೆ ಹೃತ್ಪೂರ್ವಕ ಸ್ವಾಗತ. ಪುಟ್ಟರಾಜು ಅವರೇ, ತಾವು ಲೈಬ್ರರಿ ಇನ್ಫಾರ್ಮೇಷನ್ ಸೈನ್ಸ್ ಒಳಗೆ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಂಥವ್ರು.
ಹೌದು,
ಕೈಗಾದಲ್ಲಿ ನೀವು ಮಾಡಿದಂಥ ಸಾಹಸಗಳು ಬಹಳ ನಮಗನ್ನು ಬಹಳ ರೋಮಾಂಚನ ಉಂಟು ಮಾಡ್ತೇವೆ. ಹಾರ್ನ್ ಬಿಲ್ ಫೆಸ್ಟಿವಲ್ನೊಳಗೆ ನಿಮ್ಮದೇ ಆದ ಕಾಣಿಕೆ ಇದೆ. ಹಾರ್ನ್ ಬಿಲ್ ಅದು ಹೇಗೆ ಅಂದರೆ ಒಂದು ತನ್ನ ಹೆಂಡತಿ ಮಕ್ಕಳನ್ನು ಹೆಂಗೆ ಒಂದು ಪ್ರೀತಿಯಿಂದ ಆರೈಕೆ ಮಾಡ್ತದೆ. ಮತ್ತೆ ನಾವಂತೀವಿ ನಮ್ಮ ಭಾರತೀಯರು ನಾವು ಶ್ರೇಷ್ಠರು, ಯಾಕಂದ್ರೆ ಶ್ರೀರಾಮಚಂದ್ರನ ಒಂದು ಏಕಪತ್ನಿ ವೃತ್ತಸ್ಥರು ನಾವು.
ನೀರು ಖಂಡಿತ
ಅಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಒಳಗೆ ಅದು ಬಹಳ ತಾನೇ ತಾನಾಗ್ಯದ. ಮುಖ್ಯವಾಗಿ ಪರಿಸರದಲ್ಲಿ ಒಂದು ಏಕಪತ್ನಿ ವೃತ್ತಸ್ಥ ಆಗಿರುವಂತಹ ಹಾರ್ನ್ಬಿಲ್ಲದ ಒಂದು ವೃತ್ತ ಅಂತ ಕೇಳೋದೇ ಬಹಳ ಸೋಜಿಗದ ವಿಷಯ, ಒಂಥರ ರೋಮಾಂಚನದ ವಿಷಯ.
ಹೌದು ಸರ್, ಬಹಳ ಸ್ವಾರಸ್ಯಕರವಾಗಿರುವಂಥ ವಿಷಯ ಅದಂತ.
ನನಗೆ ಆರಂಭದೊಳಗೆ ಹಾರ್ನ್ಬಿಲ್ಲದ ಕಥೆಯನ್ನು ಸ್ವಲ್ಪ ಹೇಳಿ. ನೀವೇನೇನು ಫೋಟೋಗ್ರಫಿ ಮಾಡಿದಿರಿ, ಅದು ಹೇಗೆ ವಿಚಾರ ಮಾಡ್ತದ, ಹೇಗೆ ಹಾರು ಹುಡುಕ್ತದ, ಅದ್ರ ಬಗ್ಗೆ ಹೇಳ್ಬೋದಾ?
ಅವಶ್ಯ ಸರ್. ನೀವು ಹಾರ್ನ್ಬಿಲ್ ಬಗ್ಗೆ ಕೇಳ್ತಾ ಇದ್ರಿ. ನಮ್ಮ ಪಶ್ಚಿಮ ಘಟ್ಟದಲ್ಲಿ ಹಾರ್ನ್ಬಿಲ್ನ 4 ಪ್ರಭೇದಗಳಿದೆ. ಭಾರತದಲ್ಲಿ ಒಟ್ಟು 9 ಪ್ರಭೇದದ ಹಾರ್ನ್ಬಿಲ್ಗಳಿದೆ. ಬಟ್ ನಮ್ಮ ಪಶ್ಚಿಮ ಘಟ್ಟದಲ್ಲಿ 4 ಹಾರ್ನ್ಬಿಲ್ಗಳ ಜಾತಿಗಳಿದೆ. ಮುಖ್ಯವಾಗಿ ಮಲಬಾರ್ ಪೈಡ್ ಹಾರ್ನ್ಬಿಲ್ ಅಂತ ಹೇಳ್ತೀವಿ, ಮಲಬಾರ್ ಗ್ರೇ ಹಾರ್ನ್ಬಿಲ್ ಅಂತ ಹೇಳ್ತೀವಿ, ಇಂಡಿಯನ್ ಗ್ರೇ ಹಾರ್ನ್ಬಿಲ್ ಮತ್ತು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಅಂತ ಹೇಳ್ತೀವಿ. ಇದರಲ್ಲಿ 4 ನಮ್ಮಲ್ಲಿ ಪಶ್ಚಿಮ ಘಟ್ಟದಲ್ಲಿದೆ. ಆದರೂ ಮುಖ್ಯವಾಗಿ ನಾವು ಯಾವುದ್ರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತೀವಿ ಅಂದರೆ ಮಲಬಾರ್ ಪೈಡ್ ಹಾರ್ನ್ಬಿಲ್ ಮತ್ತು ಮಲಬಾರ್ ಗ್ರೇ ಹಾರ್ನ್ಬಿಲ್ ಮತ್ತು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಅಂತ ಹೇಳ್ತೀವಿ. ಇದು ಬರೀ ನಮ್ಮ ನಾರ್ತ್ ಈಸ್ಟ್ ಮತ್ತೆ ವೆಸ್ಟರ್ನ್ ಘಾಟ್ಸ್ಗೆ ಅಷ್ಟೇ ಸೀಮಿತವಾಗಂತ ಈ ಗ್ರೇಟ್ ಹಾರ್ನ್ಬಿಲ್ ಅಂದರೆ ಅರಣ್ಯದ ರಕ್ಷಕ ಅಂತ ಹೇಳ್ತೇವೆ, ಫಾರ್ಮರ್ ಆಫ್ the forest ಅಂತ ಹೇಳ್ತೇವೆ, ಅರಣ್ಯದ ರೈತ ಅಂತ ಹೇಳ್ತೇವೆ. ಇಷ್ಟೆಲ್ಲ ಕಾಡುಗಳು ಏನಾದರೂ ನೀವು ಉತ್ತರ ಕನ್ನಡದಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇವತ್ತು ನೋಡ್ತಿದ್ದೀರಿ ಅಂದ್ರೆ ಇಂಥ ನಾಲ್ಕಾರು ಹಕ್ಕಿಗಳು ನಾಲ್ಕಾರು ಹಣ್ಣುಗಳನ್ನು ತಿಂದು ಮಕರಂದ ಹೀರಿ ತಮ್ಮ ಹಿಕ್ಕೆ ಮೂಲಕ ಹಾಕಿದ್ದು ಅಥವಾ ಪರಾಗಸ್ಪರ್ಶ ಮಾಡಿ ಬೆಳೆಸಿದಂತ ಈ ಅದ್ಭುತ ಅರಣ್ಯ. ನಾವು ಅರಣ್ಯ ದಿನಾಚರಣೆ ಅಂತ ಮಾಡಿ ಅಥವಾ ನಾಲ್ಕಾರು ಗಿಡ ನೆಟ್ಟು ಬಂದಂತ ಕಾಡುಗಳಲ್ಲ ಇದು. ಈ ಪ್ರಾಣಿ ಪಕ್ಷಿಗಳು ತಮ್ಮದೇ ಕಾಂಟ್ರಿಬ್ಯೂಷನ್ ಕೊಟ್ಟು ಪರಾಗಸ್ಪರ್ಶ ಮಾಡಿರ್ಬೋದು, ಇನ್ನೊಂದಿರ್ಬೋದು, ಈ ರೀತಿ ಬಂದಂತ ಉತ್ತಮ ಕಾಡು ನಮ್ಮ ಪಶ್ಚಿಮ ಘಟ್ಟ. ಇದರಲ್ಲಿ ನಮ್ಮಲ್ಲಿ ಇಂಡಿಕೇಟರ್ ಸ್ಪೀಶೀಸ್ ಅಂತ ಹೇಳಿ ಇದನ್ನ ನಾವು ಗ್ರೇಟ್ ಹಾರ್ನ್ಬಿಲ್ ತಗೊಳ್ತೇವೆ. ಯಾಕೆಂದ್ರೆ ಈ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ಗೆ ದಟ್ಟ ಅರಣ್ಯ ಬೇಕು, ಮತ್ತೆ ಕಾಡಿನ ವೇಸ್ಟ್ ಮರ ಅಂತ ನಾವು ಏನು ಕರಿತೀವಿ, ಯಾವುದು ವೇಸ್ಟ್ ಅಲ್ಲ, ಪರಿಸರದಲ್ಲಿ ಯಾವುದೂ ಇಲ್ಲ, ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಜವಾಬ್ದಾರಿ ಪರಿಸರ ನಿರ್ಮಿಸ್ಬಿಟ್ಟಿರುತ್ತೆ. ಅಂತ ಮರಗಳಲ್ಲಿ ದೊಡ್ಡ ಪೊಟ್ಟೆ ಇರುತ್ತೆ, ಅದರಲ್ಲಿ ಇದೇ ಮಾಡ್ಕೊಳುತ್ತೆ. ಆ ಪೊಟ್ಟೆಗಳಲ್ಲಿ ಇದು ಗೂಡು ಕಟ್ಟಿ ಮರಿ ಮಾಡುತ್ತೆ. ನೀವು ಹೇಳಿದಾಗೆ ಪ್ರಾಣಿ ಲೋಕದ ಅಥವಾ ಪಕ್ಷಿ ಲೋಕದ ಏಕ ಪತ್ನಿ ವ್ರತಸ್ಥ ನಮ್ಮ ಈ ಹಾರ್ನ್ಬಿಲ್. ಏಕೆಂದ್ರೆ ಅಜೀವ ಪರ್ಯಂತ ಒಂದೇ ಹೆಣ್ಣನ್ನ ಜೊತೆಯಲ್ಲಿರುತ್ತೆ. ಅಕಸ್ಮಾತ್ ಏನಾದ್ರೂ ಆ ಹೆಣ್ಣು ಸತ್ರೆ ಬೇರೆ ಜೊತೆ ಹೋಗೋದಿಲ್ಲ, ತಾನು ಒಂಟಿಯಾಗೇ ಇರುತ್ತೆ. ಇದು ಸಾಕಷ್ಟು ನಾವು ಫೀಲ್ಡ್ ಅಧ್ಯಯನ ಮಾಡಿದಾಗ, ಕ್ಷೇತ್ರ ಅಧ್ಯಯನ ಮಾಡಿದಾಗ ಕಾಡಲ್ಲಿ ದಿನನಿತ್ಯ ಅದು ಅಭ್ಯಾಸ ಮಾಡ್ತಾ ಇದೀವಿ. ಕಳೆದ 30 ವರ್ಷಗಳಿಂದ ಈ ಹಾರ್ನ್ಬಿಲ್ ಹೇಗೆ, ಅದು ಜೀವನ ಕ್ರಮ ಹೇಗಿದೆ, ಎಲ್ಲಿ ಗೂಡು ಕಟ್ಟುತ್ತೆ, ಆಹಾರ ವಿನ್ಯಾಸ ಹೇಗಿರುತ್ತೆ, ಮತ್ತೆ ಅದರದ ಪ್ರಣಯದ ಆಟ ನೋಡಿದ್ರೆ ಅದು ಇನ್ನೂ ಅದ್ಭುತ. ನೀವು ನೋಡಿದ್ರೆ ತುಂಬಾ ಆಶ್ಚರ್ಯಚಕಿತರಾಗ್ತೀರಿ ಯಾರೇ ಆದ್ರೂ. ಎರಡು ಹಾರ್ನ್ಬಿಲ್ ಹಕ್ಕಿಗಳು ಬರುತ್ತೆ, ಒಂದು ಮರದ ಮೇಲೆ ಕೂತಿರುತ್ತೆ. ಸಹಜವಾಗಿ ಅದು ಹತ್ತಿ, ಆಲ, ಬಸರಿ ಅಂತ ಹೇಳ್ತೀವಲ್ಲ, ಹಣ್ಣು ತಿನ್ಲಿಕ್ಕೆ ಬರುತ್ತೆ, ಆ ಮರದ ಮೇಲೆ ಕೂರುತ್ತೆ. ಆ ಕೂತಾಗ ಗಂಡು ಕೂತಿರುತ್ತೆ, ಆಗ ಹೆಣ್ಣು ಬಂದು ಏನ್ ಮಾಡುತ್ತೆ, ಅದು ಕುತ್ತಿಗೆ ಹಿಡಿಯೋದು, ಕಾಲು ಹಿಡಿದು ಎಳೆಯೋದು, ಪ್ರಣಯದ ಆಟಕ್ಕೆ ಆಹ್ವಾನ ಕೊಡುತ್ತೆ. ಪ್ರತಿಯೊಂದು ಅಂಗಚೇಷ್ಟೆಗಳಂತ ನಾವು ಏನು ಹೇಳ್ತೀವಲ್ಲ, ಇದು ಬರೀ ಮನುಷ್ಯ ಲೋಕಕ್ಕೆ ಸೀಮಿತ ಅಲ್ಲ, ಪ್ರಾಣಿ ಪಕ್ಷಿಗಳಲ್ಲಿ ಋತುಮಾನ ತಕ್ಕಾಗ ಅಷ್ಟೇ. ಮನುಷ್ಯರಲ್ಲಿ ಅದಕ್ಕೆ ಕಾಲ ಏನೂ ಇಲ್ಲ, ಯಾವಾಗಂದ್ರೆ ಅವಾಗ ಆಗ್ತಿರುತ್ತೆ. ಪ್ರಾಣಿ ಲೋಕದ, ಪಕ್ಷಿ ಲೋಕದಲ್ಲಿ ಋತುಮಾನ ತಕ್ಕಾಗೆ ಸರಿ ಸುಮಾರು ಅಂದ್ರೆ ಈ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಇದು ಅತ್ಯುಚ್ಚ ಸ್ಥಿತಿಗೆ ಹೋಗುತ್ತೆ. ಈ ಟೈಮಲ್ಲಿ ಅವು ಬರುತ್ತೆ, ಒಂದಕ್ಕೊಂದು ಆಕರ್ಷಣೆ ಮಾಡುತ್ತೆ, ಕಾಲು ಎಳೆಯುತ್ತೆ. ಹೋನಿಂಗ್ ಸ್ಕಿಲ್ಸ್ ಅಂತಲೂ ಕೆಲವರು ಅನ್ಕೊಳ್ತೀವಿ. ಮರಿಗಳು ಸಹ ಇದನ್ನು ಫಾಲೋ ಮಾಡುತ್ತೆ. ಆ ಎಳೆಯುತ್ತೆ, ಕುತ್ತಿಗೆ ಕಾಲೆಳೆದಾಗ ಅದಕ್ಕೆ ಆಹ್ವಾನ ಕೊಡುತ್ತೆ, ಬರ್ಲಿಲ್ಲ ಆದ್ರೂ ಬಿಡೋದಿಲ್ಲ ಇದು. ಮತ್ತೆ ಹಣ್ಣು ತಗೊಂಡ್ ಬರುತ್ತೆ, ಹಣ್ಣುಗಳು ಕಿತ್ಕೊಂಡು ಬಂದು ಗಂಡಿಗೆ ಹೆಣ್ಣು ಕೊಡುತ್ತೆ. ಹೆಣ್ಣು ಕೊಟ್ಟು ಇದು ಗಂಡು ಏನ್ ಮಾಡುತ್ತೆ, ಅದರಲ್ಲೇ ಕೂತು ತಾನು ಆಸಕ್ತಿ ಇಲ್ವೇನೋ ಅನ್ನೋ ರೀತಿಯಲ್ಲಿ ತೋರಿಸ್ಕೊಳುತ್ತೆ. ಕುತ್ತಿಗೆನ ಕೆಳಗಡೆ ಹಾಕುತ್ತೆ, ತಲೆ ಬಾಗಿಸುತ್ತೆ, ಆದ್ರೂ ಹೆಣ್ಣು ಬಿಡೋದಿಲ್ಲ. ಇದು ಆಹಾರ ಕಳೆದು ಕೂಡಲೇ ಏನ್ ಮಾಡುತ್ತೆ, ಕೊಟ್ಟಾಗ ಆಮೇಲೆ ಹೋಗುತ್ತೆ. ಎರಡು ಕಿಸ್ಸಿಂಗ್, ಬಟ್ಟಿಂಗ್ ಮತ್ತೆ ಬಿಲ್ ಲಾಕಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಚುಂಚು ಇರುತ್ತೆ, ಆ ಎರಡು ಚುಂಚು ಅದೆರಡು ಬಿಡೋದಿಲ್ಲ.
ಗಟ್ಟಿ ಹಿಡಿದು ಅದನ್ನ ಬಿಲ್ ಲಾಕಿಂಗ್ ಅಂತ ಹೇಳ್ತೀವಿ. ಅದೆರಡು ಚುಂಚನ್ ಲಾಕ್ ಮಾಡಿಕೊಂಡು ಎಳೆಯುತ್ತೆ. ಅಂದರೆ ನಾವು ಹಗ್ಗ ಜಗ್ಗಾಟ ಯಾವ ರೀತಿಯಲ್ಲಿ ಆಡ್ತೀವಲ್ಲ ಆ ರೀತಿಯಲ್ಲಿ ಜಗ್ಗಾಟ ಮಾಡುತ್ತೆ, ಎರಡು ಬಿಡೋದಿಲ್ಲ, ಎಳೆಯುತ್ತಾ ಹೋಗುತ್ತೆ. ಆಮೇಲೆ ಆಗ್ತಾ ಹೋಗ್ತಾ ಹೋಗ್ತಾ ಏನು ಮಾಡುತ್ತೆ, ಅದು ಮೇಲೆ ಹಂತಕ್ಕೆ ಬಂದಾಗ ಒಂದು 10-15 ನಿಮಿಷ ಆದ್ಮೇಲೆ ಸೀದಾ ಎರಡು ಮೇಲೆ ಹಾರುತ್ತೆ, ಆಕಾಶಕ್ಕೆ, ಗಗನಕ್ಕೆ ಹಾರುತ್ತೆ. ಗಗನಕ್ಕೆ ಹಾರಿ ಎರಡು ಲಾಕ್ ಮಾಡ್ಕೊಳ್ಳುತ್ತೆ. ಲಾಕ್ ಮಾಡಿದಾಗ ಎರಡು ಜಗ್ಗಾಡುತ್ತೆ. ಎರಡು ಈ ಮರದ ಮೇಲೆ ಆಗದಂಥ ಈ ಘಟನೆ ಶುರು ಆಗುತ್ತೆ. ಮರದ ಮೇಲೆ ಮೇಲವರೆಗೂ ಆಕಾಶದಲ್ಲೂ ಮುಗಿಲಾಗಿ ಹೋಗಿ ಎರಡು ಬಿಡೋದಿಲ್ಲ. ಎರಡು ಜಗ್ಗಿದಾಗ ಏನಾಗುತ್ತೆ, ಗಿರ್ಗಿಟ್ಲಿ ತರಲ್ಲೇ ಅಲ್ಲಿ ಆಕಾಶದಲ್ಲೇ ಸುತ್ತುತ್ತಾ ಹೋಗುತ್ತೆ, ಎರಡು ಬಿಡೋದಿಲ್ಲ. ಆಮೇಲೆ ಅದು ಕೆಳಗಡೆ ಹಾರ್ಕೊಂಡು ಬಂದು ಆಮೇಲೆ ಮರದ ಆಸರಮಾನ ಮರದ ಬರುತ್ತೆ. ಇದನ್ನ ನಾವೊಂದು ಹೈ ವಾಂಟೇಜ್ ಪಾಯಿಂಟ್ ಅಂತ ಹೇಳ್ತೀವಿ. ನಾವೊಂದು ಎತ್ತರ ಸ್ಥಳದಲ್ಲಿ ಒಂದು ಗುಡ್ಡದ ಮೇಲೆ ನಿಂತ್ಕೊಂಡು ಇದೆಲ್ಲ ವೀಕ್ಷಣೆ ಮಾಡ್ತಾ ಮಾಡ್ತಾ ಫೋಟೋಗ್ರಫಿ ಮಾಡ್ತೀವಿ. ಸೊ ಅದರಿಂದ ನೀವೇನು ನೋಡ್ತೀರಿ, ನನ್ನ ಪುಸ್ತಕದಲ್ಲಾಗ್ಬೋದು, ಕಾಫಿ ಟೇಬಲ್ ಬುಕ್ ಅಂತ ಏನು ಕೊಟ್ಟಿದ್ದೀನಲ್ಲ, ಇದರಲ್ಲೆಲ್ಲ ನೋಡ್ತೀರಿ ಆಕಾಶದಲ್ಲಿ ಅವು ಕಿಸ್ಸಿಂಗ್ ಮಾಡ್ತಾ ಇರೋದು. ಅಂದರೆ ಎಲ್ಲ ಏರೋಬಯೋಟಿಕ್ಸ್ ಅಂತ ಏನು ಹೇಳ್ತೀವಿ, ಎಲ್ಲ ಮುಗಿಲಲ್ಲೇ ಆಗುವಂಥ ಈ ಚಿತ್ರಗಳು. ಮತ್ತು ಗಂಡು ಹೆಣ್ಣು ಜೀವನ ಕ್ರಮ ಅದ್ಭುತ ಅಂತ ಹೇಳ್ತಾ ಇದ್ದೆ. ಈ ಇಷ್ಟೆಲ್ಲ ಆದಮೇಲೆ ಏನು ಮಾಡುತ್ತೆ, ಇದೆಲ್ಲ ಪ್ರಣಯದ ಆಟ ಆದಮೇಲೆ ಮೀಟಿಂಗ್ ಮಾಡುತ್ತೆ, ಎರಡು ಕೂಡುತ್ತೆ. ಕೂಡಿದಾಗ ಮರದ ಮೇಲೆ ಆಗುವಂಥದ್ದು ಅದು ಈ ಹಣ್ಣು ತಿನ್ನುತ್ತಲ್ಲ, ಹತ್ತಿ ಆಲ ಬಸ್ರಿ ಮರ ಇಂಥದ್ರ ಮೇಲೆ ಆಗುತ್ತೆ. ಆದಾಗ ಅವಾಗ ಹೆಣ್ಣನ್ನ ಗೂಡೊಳಗೆ ಕರ್ಕೊಂಡು ಹೋಗ್ಬೇಕಲ್ಲ, ಹೆಣ್ಣಿಗೆ ಅವಾಗ ಗಂಡು ಇಷ್ಟೆಲ್ಲ ಹಣ್ಣುಗಳು ತಿನ್ನಿಸುತ್ತೆ, ಒಂದೊಂದಾಗಿ ಹಣ್ಣನ್ನು ತಿನ್ನಿಸು ಪುಸ್ಲಾಯಿಸುತ್ತೆ ಆ ಪೊಟ್ಟೆ ಒಳಗಡೆ ಹೋಗ್ಲಿಕ್ಕೆ. ಇದಕ್ಕಿಂತ ಮುಂಚಿತವಾಗಿ ಅದು ಮೊಟ್ಟೆ ಇಡೋಕ್ಕಿಂತ ಮುಂಚಿತವಾಗಿ ಆ ಗೂಡನ್ನೆಲ್ಲ ಕ್ಲಿಯರ್ ಮಾಡ್ಕೊಳುತ್ತೆ. ಕೊಕ್ಕು ಇಷ್ಟು ದೊಡ್ಡ, ಮೂಗುಗಿಂತ ಮೂಗುತಿ ಬಾರ ಅಂತ ಹೇಳ್ತಾರಲ್ಲ, ಮೂಗುಗಿಂತ ತಲೆಗಿಂತ ಅದ್ರ ಕೋಡು ಕೊಕ್ಕು ಅಂತ ಏನು ಹೇಳ್ತೀವಿ ಅದು ತುಂಬ ದೊಡ್ಡದಾಗಿರುತ್ತೆ.
ಹಾ,
ಈ ಪಕ್ಷಿಗೆ ಇಷ್ಟೆಲ್ಲ ದೊಡ್ಡ ಕೋಡು ಅವಶ್ಯಕತೆ ಏನಿದೆ ಅಂತ ಹೇಳಿ ನಿಮಗೂ ಆಶ್ಚರ್ಯ ಆಗ್ಬೋದು. ಏಕೆಂದರೆ ಎಲ್ಲ ಪ್ರಪೋರ್ಷನೇಟ್ ಆಗಿಲ್ಲ, ತಲೆಗಿಂತ ಕೊಕ್ಕು ಅಷ್ಟು ದೊಡ್ಡದಾಗಿದೆ. ಬಹುಶಃ ಅದು ಸೃಷ್ಟಿಯಲ್ಲಿ ನಿಯಮ ಯಾವುದಕ್ಕೆ ಏನು ಬೇಕು ಅಂತ ಅದು ನಿರ್ಧಾರ ಮಾಡಿರುತ್ತೆ. ಬಹುಶಃ ಅದು ಪೊಟ್ರೆ, ಈ ಮರದ ಪೊಟ್ರೆನ ನೋಡ್ಲಿಕ್ಕೆ ಅದು ಟ್ರಾನ್ಸ್ಲೂಕೆಂಟ್ ಬೀಕ್ ಅಂತ ಹೇಳ್ತೀವಿ, ಅಂದ್ರೆ ಪಾರದರ್ಶಕ ಇರುವಂಥ ಬೀಕ್. ಬೆಳಕು ಬಿದ್ದಾಗ ಅದು ನಮ್ಮ ಉಗುರು ಇದೆಲ್ಲ ಏನು ಹೇಳ್ತೀವಲ್ಲ ಅದೇ ಮೆಟೀರಿಯಲ್ನಿಂದ ಮಾಡಿದ್ದಂಥ ಬೀಕ್. ಸೊ ಅದು ಆ ಬೀಕ್ ಈ ಮರನ ಕೆತ್ತಲಿಕ್ಕೆ ನೋಡ್ಲಿಕ್ಕೆ ಅಷ್ಟು ಹಗುರವಾಗಿದೆ, ಬಟ್ ತುಂಬಾ ಗಟ್ಟಿದೆ. ಒಂದ್ಸಲ ಅದೇನಾದರೂ ಕೊಕ್ಕು ಇದು ಮಾಡಿದ್ರೆ, ನಮ್ಮ ಕೈಗೆ ನಾವು ಮಾಡಿದ್ರೆ ಅದು ಎಷ್ಟು ಶಾಕ್ ಹೊಡೆದಾಗ ಆಗುತ್ತೆ, ಅಷ್ಟು ಗಟ್ಟಿಯಲ್ಲಿ ಇರುತ್ತೆ. ನೋಡ್ಲಿಕ್ಕೆ ಹಗುರ ಅಷ್ಟೇ. ಸೊ ಮರದ ಗೂಡ್ತಾ ಇರುತ್ತೆ, ಮರದ ಪೊಟ್ರೆನೆಲ್ಲ ಕೆತ್ತು ಕೆತ್ತು ಒಳಗಡೆ ಗೂಡ್ತಾ ಇದಾಗುತ್ತೆ, ಹೋಗುತ್ತೆ.
ಆಮೇಲೆ ಅದು ಅಂದ್ರೆ ಗೂಡು ತಯಾರು ಮಾಡ್ತದೆ. ಮೀಟ್ ಆದ್ಮೇಲೆ ನೀನು ಹೋಗೋ, ನಿನಗೆ ಸಂತಾನೋತ್ಪತ್ತಿಗೆ ಸಮಯ ಆಯ್ತು ಅಂತ ತಿಳ್ಕೊಂಡು.
ಸಂತಾನ ಉತ್ಪತ್ತಿ ರೆಡಿ ಆಗಿದೆ ಗೂಡು, ಈಗ ನೀನು ಒಳಗಡೆ ಹೋಗಿ ಬಾಣಂತನಕ್ಕೆ ಹೋಗ್ಲಿಕ್ಕೆ ನೀನು ರೆಡಿ, ಅಡ್ಡಿ ಇಲ್ಲ ಅಂತ ಹೇಳಿ ಕಳಿಸ್ಕೊಡುತ್ತೆ ಅದು.
ಹಾ, ಎಲ್ಲೆಲ್ಲೋ ಹಣ್ಣು ತೊಗೊಂಬರ್ತದ ಅಂತಲ್ಲ, ಅದೇನು
ಸರ್, ಅದು ನೀವು ನಂಬೋದಿಲ್ಲ, ಈ ಹಣ್ಣಿನ ಗಿಡಗಳು ಕಾಡಲ್ಲಿ ಅಥವಾ ನಾವೆಲ್ಲರೂ ನಮ್ಮ ಗಾರ್ಡನ್ ಆಗ್ಬೋದು ಇದರಲ್ಲಿ ಕಡೆ ಹಾಕಬೇಕು, ತುಂಬಾನೇ ಹಾಕಬೇಕು.
ಹಣ್ಣಿನ ಗಿಡಗಳು ಹಾಕ್ಬೇಕು ನಾವು.
ಎಷ್ಟು ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಈಗ ನಮ್ಮ ಕೈಗಾ ಸುತ್ತ ಎಲ್ಲಾದರೂ ಯಾವುದೇ ಒಂದು ಪ್ರದೇಶದಲ್ಲಿ ಅದು ಗೂಡು ಕಟ್ತಾ ಇದೆ ಅಂದಾಗ ಅಲ್ಲಿ ಹಣ್ಣಿನ ಮರದ ಲಭ್ಯತೆ ಇಲ್ಲದಿದ್ರೆ ಅದು 100 ಕಿಲೋಮೀಟರ್ವರೆಗೂ ನಮ್ಮ ಕೈಗಾನ ಸಿರ್ಸಿವರೆಗೂ ಹೋಗಬೇಕಾಗಿ ಬರುತ್ತೆ, ಅಷ್ಟು ಹೋಗ್ಬೇಕು.
ಪಾಪ ಹೋಗ್ಬೇಕಾಗತ್ತೆ, ಅಷ್ಟು ದಣ್ಕೋಬೇಕಾಗತ್ತೆ.
ಯಾಕೆಂದರೆ ಅದಕ್ಕೆ ಆಹಾರ ಏನಿದೆಯಲ್ಲ ಅದು ಒಂದೇ ಚುಂಚಲ್ ತರೋದು, ನಮ್ಮ ಥರ ಬ್ಯಾಗು ಟ್ರಕ್ಕು ಇದೆಲ್ಲ ತೊಗೊಂಡು ಬರೋದಿಲ್ಲ. ಅದಕ್ಕೆ ಏನು ಆಹಾರ ಬೇಕು, ಒಂದ್ಸಲ ಹೋದರೆ ಸಾಧಾರಣ ಒಂದು 200ರಿಂದ 400ವರೆಗೂ ತಂದದ್ದು ನೋಡಿದ್ದೇನೆ.
ಪಕ್ಷಿಗಳು ನೋಡ್ರಿ, ಹಣ್ಣುಗಳಿದ್ರೆ ಎಲ್ಲ ಕಡೆ ಬರ್ತದೆ. ಈಗ ನಮ್ಮ ಮನೆಯಲ್ಲಿ ಪೇರು ಗಿಡ ಅದ, ಆಮೇಲೆ ಚಿಕ್ಕು ಗಿಡ ಅದ, ಅದರಿಂದ ಸಾಕಷ್ಟು ಹಕ್ಕಿಗಳು ಬರ್ತದೆ, ಆಮೇಲೆ ಮಂಕೀಸ್ ಬರ್ತದೆ.
ಹೌದು, ಓ ಸಾಕಷ್ಟು ಬರ್ತದೆ ಹೌದು,
ಅಂದ್ರೆ ನಿಜವಾಗಿ ಆ ಪರಿಸರ ಪ್ರೇಮ ನೋಡ್ರಿ, ನಾವು ಇಷ್ಟು ಅಂತೀವಿ, ಅವು ಎಷ್ಟು ಶ್ರೀಮಂತ ಇದಾವ ಅಂತ ಪಕ್ಷಿಗಳಾಲು.
ತುಂಬಾ ಶ್ರೀಮಂತ ಇದೆ. ಹೌದು,
ನಾವು ಅಂದ್ಕೊಂತ ನಾವು ಕೋಟ್ಯಾಧೀಶರು ಇದ್ದೀವಿ, ನಾನು ಅಂಬಾನಿ, ನಾನು ಟಾಟಾ ಅಂತೀವಿ, ಆದ್ರೆ ಅವು ಆಗ್ಲೇ ಆಗಿದಾರ ಅವರು ಎಷ್ಟು.
ಅವ್ರು ಆಗ್ಲೇ ಆಗಿದ್ದಾರೆ. ಅವ್ರು ಸುಖಿ, ನಿಜವಾದ ರೀತಿಯಲ್ಲಿ ಅವ್ರು ಸುಖಿಗಳು.
ಹಾ <laughs> ಹೌದು,
ಅರಣ್ಯದಲ್ಲಿ ಏನ್ ಬೇಕು ಏನ್ ಬೇಡ ಅಂತೇಳಿ. ಮತ್ತೆ ಮನುಷ್ಯ ಜೀವಿ ಇದೆಯಲ್ಲ ಸರ್, ಇಂಥ ಇದ್ದಿದ್ದಾನೆ ಅಂದ್ರೆ ತನಗೆ ಹೇಗ್ ಬೇಕು ಎಲ್ಲ ಮಾರ್ಪಾಡು ಮಾಡ್ಕೊಳ್ತಾನೆ.
ಸ್ವಾರ್ಥ ಜೀವಿ ನಾವು.
ಇರೋ ಒಂದು ಲ್ಯಾಂಡ್ನ ಆ ಪ್ರತಿಯೊಂದು ಮರ ಗಿಡ ಎಲ್ಲ ಕಡಿದು ತನಗೇನ್ ಬೇಕು ಹಾಕೊಂಡು ಏಸೆ ಹಾಕೊಳ್ತಾನೆ.
ಹೌದು, ಕಾಂಕ್ರೀಟ್ ಕಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದೇವೆ ಈಗ.
ಯಾವುದೇ ಕಾಂಕ್ರೀಟ್ ಕಾರ್ಡ್ ಮಾಡ್ಕೊಳ್ತಾನೆ. ಯಾವುದೇ ಪ್ರಾಣಿ ಪಕ್ಷಿಗಳು ಇರೋ ಹೇಗಿದೆಯಲ್ಲ ಅದರಲ್ಲೇ ಎಲ್ಲ ಮಾಡ್ಕೊಳ್ಳೋದು, ಗೂಡು ಕಟ್ಟೋದಕ್ಕೆ ಅದು ಪ್ರತಿಯೊಂದು ಅದರಿಂದನೇ ಮಾಡ್ಕೊಳ್ತಾರೆ.
ಹಾ, ಇದು ಮುಂದುವರಿಸಿ, ಯಾಕಂದ್ರೆ ಇದಾದ ಸಂತಾನೋತ್ಪತ್ತಿ ಆಯ್ತು, ಮಗು ಡೆಲಿವರಿ ಆದ್ಮೇಲೆ ಅವು ಬೇರೆ ಬೇರೆ ಹಣ್ಣು ಬೇಡ ಅವಕ್ಕ ಅವಾಗ.
ಸಂತಾನೋತ್ಪತ್ತಿ ಸರ್ ಇದು ಅಷ್ಟೇ ಅಲ್ಲ, ಆ ಮೊಟ್ಟೆ ಹ್ಯಾಚ್ ಆಗೋದು ಪ್ರೀ ಹ್ಯಾಚಿಂಗ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಈ ಪ್ರೀ ಹ್ಯಾಚಿಂಗ್ ಒಂದು ಹೆಣ್ಣು ಒಳಗಡೆ ಹೋಗಿ ಕೂತ ನಂತರ ಸಾಧಾರಣ ಇದು 3ರಿಂದ 4 ತಿಂಗಳು, 3 ತಿಂಗಳು ಒಂದು 90 ಡೇಸ್ ಆಗುವಂಥ ಅವಧಿ.
ಹೌದು,
ಹೆಣ್ಣು ಒಳಗಡೆ ಕೂತ್ಕೊಳ್ಳುತ್ತೆ. ಆ ಒಳಗಡೆ ಕೂತು ಆಕ್ಟಿವಿಟಿ ಇರೋಲ್ಲ, ತನ್ನ ಪ್ರೈಮರಿ ಫೆದರ್ಸ್ ಅಂತ ಏನು ಹೇಳ್ತೀವಿ ಎಲ್ಲ ಬಿದ್ದೋಗುತ್ತೆ, ಆ ರೆಕ್ಕೆ ಪುಕ್ಕ ಎಲ್ಲ ಬಿದ್ದೋಗುತ್ತೆ, ಮಾಂಸದ ಮುದ್ದೆ ಥರ ಆಗುತ್ತೆ ಹೆಚ್ಚು ಕಡಿಮೆ ನೋಡಲಿಕ್ಕೆ.
ಹ್ಮ್ ಹೌದು, ಹ್ಮ್
ಅದೇ ಬೆಡ್ ಆಗುತ್ತೆ. ಅದು ಗರಿಗಳೇನಿದೆಯಲ್ಲ ಇದೇ ಮೊಟ್ಟೆಗೆ ಅಥವಾ ಮರಿಗೆ ಆಸರೆ ಆಗುತ್ತೆ, ಇದೇ ಬೆಡ್ ಆಗಿ ಕೆಲಸ ಮಾಡುತ್ತೆ.
ಹಾ, ಆಸರೆ ಆಗುತ್ತೆ.
ಅಷ್ಟರಲ್ಲಿ ಇದೆಲ್ಲ ಆಹಾರ ತೊಗೊಂಡು ಬಂದು ಕೊಡ್ತಾ ಇರುತ್ತೆ.
ಹ್ಮ್ ಹ್ಮ್
ಪ್ರೀ ಹ್ಯಾಚಿಂಗ್ ಅಂತ ಹೇಳಿದ್ವಿ. ಪ್ರೀ ಹ್ಯಾಚಿಂಗ್ ಅಂದ್ರೆ ಮೊಟ್ಟೆ ಮರಿ ಆಗೋಕ್ಕಿಂತ ಮುಂಚೆ ಅದಕ್ಕೆ ಲಿಪಿಡ್ ರಿಚ್ ಮತ್ತು ಶುಗರ್ ರಿಚ್ ಫ್ರೂಟ್ಸ್ ಅಷ್ಟೇ ತೊಗೊಂಡು ಬಂದು ಕೊಡ್ತಾ ಇರುತ್ತೆ.
ಹ್ಮ್ ಹಾ, ಓಕೆ.
ಅದಕ್ಕೆ ಅವಶ್ಯಕತೆ ಏನಿದೆ ಅಂತ ಹೇಳಿ ಪ್ರಕೃತಿನೇ ನಿರ್ಧಾರ ಮಾಡಿರುತ್ತೆ.
ಪ್ರಕೃತಿ ಎಷ್ಟು ಚಂದ ತಿಳಿಸ್ಕೊಡ್ತದ ನೋಡ್ರಿ.
ಅದ್ಭುತ ಸರ್.
ಹಾ,
ಈ ಪಾಠ ಮನುಷ್ಯ ಇಷ್ಟೆಲ್ಲ ಸ್ಕೂಲ್ ಕಾಲೇಜ್ಗೆ ಹೋದ್ರೆ ಎಲ್ಲೂ ಹೇಳ್ಕೊಡೋದು ಪಾಠ ಅಲ್ಲ.
ಅದೇ ಅದೇ.
ಮನುಷ್ಯನ ಕಲಿಕೆ ಅನ್ನೋದು ಮನುಷ್ಯನಿಗೆ ಹೈಯೆಸ್ಟ್ ಮಾಡೋದೇ ಮನುಷ್ಯನಿಗೆ ಮಾಡ್ತದೆ
ಆಮೇಲೆ ಹ್ಯಾಚಿಂಗ್ ಆದ್ಮೇಲೆ ಪ್ರೋಟೀನ್ ಬೇಕಾಗುತ್ತೆ ಅಂದ್ರೆ ಅವಾಗ ಅದು ಆಹಾರ ಬೇರೆ.
ನೋಡಿ ಸರ್. ಅದು ಹೇಗಿದೆ ಅದು ನೋಡಿ, ಅದು ಒಂದ್ಸಲ ಹ್ಯಾಚ್ ಆದ್ಮೇಲೆ ಅದಕ್ಕೆ ಗೊತ್ತಿದೆ ಅದು ಬೇಗ ಮರಿ ಬೆಳವಣಿಗೆ ಆಗಬೇಕು ಅಂದ್ರೆ ಪ್ರೋಟೀನ್ ರಿಚ್ ಆಹಾರ ಬೇಕು ಅಂತ ಹೇಳಿ ಬರೀ ಅನಿಮಲ್ ಮ್ಯಾಟ್ರ್ ಅಂದ್ರೆ ಕಪ್ಪೆ, ಏಡಿ, ಉಡ, ಹಾವು ಎಲ್ಲಾ ರೀತಿ, ಮತ್ತೆ ಇನ್ಸೆಕ್ಟ್ಗಳು, ಈ ನಾವು ಸಿಕಾಡ ಅಂತ ಹೇಳ್ತೀವಿ ಕಾಡಲ್ಲಿ ಸಂಗೀತಗಾರ ಇದು, ಇಂಥ ಎಲ್ಲ ಇನ್ಸೆಕ್ಟ್ ತಗೊಂಡು ಅನಾಮತ್ತಾಗಿ ಹಿಡ್ಕೊಂಡು ಬರುತ್ತೆ.
ಹ್ಮ್ ಹ್ಮ್ ಸಣ್ಣ ಹಾ ಸಿಕಾಡ, ಹಾ
ತಗೊಂಡು ಬಂದು ಹೆಣ್ಣು ಕಾಯ್ತಾ ಇರುತ್ತೆ. ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅದು ಹಿಕ್ಕೆ ಮತ್ತೆ ಸಲೈವಾದಿಂದ ಸೇರಿ ಆ ಗೂಡು ಮುಚ್ಚಿಬಿಡುತ್ತೆ.
ಮುಚ್ಚಿಬಿಡುತ್ತ ನೋಡ್ರಿ.
ಬರೀ ಆ ಚುಂಚಿಗಷ್ಟೇ ಓಪನ್ ಇರುತ್ತೆ.
ಅಂದ್ರೆ ಸಂರಕ್ಷಣೆ ಮಾಡೋ ಉದ್ದೇಶದಿಂದ ಮಕ್ಕಳನ್ನು ನೋಡ್ಕೊಳ್ಬೇಕಲ್ಲ.
ಸಂರಕ್ಷಣೆ ಮಾಡೋದು ನೋಡ್ಕೊಳ್ಬೇಕು, ಅಥವಾ ಬೇರೆ ಯಾವುದೋ ಒಳಗಡೆ ಹೋಗಿ ಎಂಟರಾಗಿ ಅದು ಆಗಬಾರ್ದು.
ತಾಯಿ ಅಸಹಾಯಕ ಸ್ಥಿತಿ ಒಳಗಿರ್ತದ.
ಹೌದು, ಅಸಹಾಯಕ ಸ್ಥಿತಿಯಲ್ಲಿರುತ್ತೆ.
ಹ್ಮ್
ಮೊದಲೇ ಹೇಳ್ದಂಗೆ ರೆಕ್ಕೆ ಎಲ್ಲ ಬಿದ್ದೋಗಿರುತ್ತೆ, ಅಸಹಾಯಕ ಸ್ಥಿತಿಯಲ್ಲಿರುತ್ತೆ.
ಹ್ಮ್ ಹೌದು ಹೌದು.
ಬೇರೆ ಯಾವ್ದಾದ್ರು ಪ್ರಾಣಿಗಳು ಬಂದು ಅದು
ಎಷ್ಟು ಚಂದ ನೋಡ್ರಿ, ಹೆಂಗ ಜವಾಬ್ದಾರಿ ತಗೊಳ್ತದಂತ. ನಮ್ಮ ಹಿಂದೂ ಸಂಸ್ಕೃತಿ ಒಳಗಂತ ವಿಶೇಷವಾಗಿ ಮನೆ ಯಜಮಾನಿಗೆ ಜವಾಬ್ದಾರಿ ಬಹಳ. ಈಗ ಸ್ವಲ್ಪ ಬದಲಾವಣೆ ಆಗಿದೆ, ಮಹಿಳೆ ಸ್ವತಂತ್ರವಾಗಿದ್ದಾಳೆ ಆರ್ಥಿಕವಾಗಿ.
ಬದಲಾವಣೆ ಆಗ್ತಿದೆ. ಇಂಡಿಪೆಂಡೆಂಟ್, ಆರ್ಥಿಕವಾಗಿ ಸಬಲ.
ಆದ್ರೆ ಮೊದಲು ಹೆಂಗಿತ್ತಂದ್ರೆ ಮನೆ ಯಜಮಾನನೇ ಇಡೀ ಮನೆಯನ್ನ ನೋಡ್ಕೊಳ್ಬೇಕು. ಹಂಗೆ ಹಾರ್ನ್ಬಿಲ್. ಹ್ಮ್
ಪರಿಸರದಲ್ಲಿ ಇದೇನೂ ಇಲ್ಲ ಸರ್. ಅಲ್ಲಿ ಗಂಡು ಹೆಣ್ಣು ಅಂತ ಯಾವುದೂ ವಿಚಾರ ಮಾಡೋದಿಲ್ಲ.
ಖಂಡಿತ.
ಅಂದರೆ ನಿಸರ್ಗ ಏನು ನಿಯಮಿಸಿರುತ್ತಲ್ಲ ಅವನ ಚಾಚೂ ತಪ್ಪದೆ ಯಾವುದೇ ನಮ್ಮ ಥರ ಅವು ಜಡ್ಜ್ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ.
ಹ್ಮ್
ಅದು ಏನಿದೆ ಕರ್ತವ್ಯ ನಿರ್ವಹಿಸ್ತಾ ಹೋಗುತ್ತೆ.
ಅಲ್ಲ, ಮನುಷ್ಯರಿಗೆ ಹೆಣ್ಣು ಗಂಡನ ಆಕರ್ಷಿಸಿದ್ರೆ ಹಾರ್ನ್ಬಿಲ್ ಇದ್ರೊಳಗೆ ತದ್ವಿರುದ್ಧ ಇದೆ.
ತದ್ವಿರುದ್ಧ ಖಂಡಿತ ಹೌದು ಹೌದು.
ಗಂಡು ಬಹಳ ಸುಂದರವಾಗಿರ್ತದ, ಗಂಡು ಹೆಣ್ಣನ್ನು ಆಕರ್ಷಿಸ್ತದ.
ಪಕ್ಷಿ ಪ್ರಾಣಿ ಲೋಕದಲ್ಲಿ ಗಂಡು ಸುಂದರವಾಗಿರುತ್ತೆ, ಕಲರೇಷನ್ ಆಗ್ಬೋದು, ಸೈಜ್ ಆಗ್ಬೋದು, ಎಲ್ಲ ಅದ್ಭುತವಾಗುತ್ತೆ.
ಹ್ಮ್
ಹೆಣ್ಣು ಏನಿರುತ್ತೆ ಮಾಸಲ್ ಬಣ್ಣ ಇರುತ್ತೆ. ಬಹುಶಃ ವಂಶಾಭಿವೃದ್ಧಿ ಮಾಡ್ಕೊಳ್ಬೇಕಲ್ಲ ಸರ್, ಅದ್ರ ಸಲುವಾಗಿ ಹೆಣ್ಣು ಎಲ್ಲೂ ಕಾಣಿಸದೆ ಅದು ವಂಶಾಭಿವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಇರ್ಬೋದು
ಈಗ ಮಗು ದೊಡ್ಡದಾದ್ಮೇಲೆ ಆಮೇಲೆ ಹಾರಿ ಹೋಗ್ತದ ಎಲ್ಲ ಹಾರ್ನ್ಬಿಲ್.
ಸರ್. ಅದು ಇನ್ನೂ ಇಂಟ್ರೆಸ್ಟಿಂಗ್ ಇದೆ, ನಾನು ಇನ್ನೂ ಆ ವಿಷಯಕ್ಕೆ ಇನ್ನೂ ಹೆಚ್ಚು ಬರಲೇ ಇಲ್ಲ.
ಮೊಟ್ಟೆ ಒಡೆದು ಮರಿ ಆಗುತ್ತೆ. ಆ ಮೊಟ್ಟೆ ಏನಾಗುತ್ತೆ, ಒಡೆಯುತ್ತಲ್ಲ ಸರ್, ಅದು ಓಡು ಅಂತ ಹೇಳ್ತೀವಿ, ಸಿಪ್ಪೆ, ಆ ಶೆಲ್ ಏನಿರುತ್ತಲ್ಲ ಅದನ್ನು ಗೂಡಿಂದ ಹೆಣ್ಣು ತೆಗೆದು ಹೊರಗಡೆ ಹಾಕುತ್ತೆ. ಗಂಡಿಗಂತೂ ತುಂಬ ಸಂತೋಷ ಆಗುತ್ತೆ, ಮರಿ ಆಯಿತು ಅಂತ ಹೇಳಿ ಇದು ಗೊತ್ತಾಗುತ್ತೆ. ಅನಿಮಲ್ ಮ್ಯಾಟರ್ ಪ್ರತಿಯೊಂದು ತೊಗೊಂಡು ಬಂದು ತಿನ್ನಿಸ್ತಾ ಹೋಗುತ್ತೆ. ದಿವಸಕ್ಕೆ ಕನಿಷ್ಠ ಒಂದು 4ರಿಂದ 5 ಬಾರಿ ಹೋಗುತ್ತೆ. ಒಂದ್ಸಲ ಹೋದ್ರೆ ಒಂದು ತಾಸುವರೆಗೂ ಬರೋದಿಲ್ಲ ಅದು, 1-1.5 ತಾಸು. ಅಂದ್ರೆ ದೂರ ಆಹಾರ ಅನ್ವೇಷಣೆ ಮಾಡ್ಕೊಂಡು ಹೋಗುತ್ತೆ.
ಎಷ್ಟು ಕಮಿಟ್ಮೆಂಟ್ ಅಂತದು.
ಎಷ್ಟು ದೂರ ಹೋಗುತ್ತೆ ಸಿಗ್ಲಿಲ್ಲ ಆದ್ರೆ ಹಾಗೇನು ವಾಪಸ್ ಬರೋದಿಲ್ಲ ಸರ್. ಅಲ್ಲಿ ಹೆಣ್ಣು ಕಾಯ್ತಾರೆ, ಹುಡ್ಕೊಂಡು ಬರುತ್ತೆ.
ಹುಡುಕೊಂಡೇ ಬರ್ತದೆ
ಒಂದು ಸಲ ಅಷ್ಟು ಹಣ್ಣುಗಳನ್ನು ಒಳಗಡೆ ಇಟ್ಕೊಳುತ್ತೆ.
ಅದು.
ಈಸೋಫೆಗಸ್ ಅಂತ ಹೇಳ್ತೇವೆ.
ಹಾ ಹಾ
ಗಂಟ್ಲಲ್ಲಿ ಆ ಭಾಗದಲ್ಲಿ ಚೀಲ, ಆಹಾರ ಚೀಲ ಇರುತ್ತೆ.
30-40 ಹಣ್ಣು ಇಟ್ಕೊಳ್ಳೋಕೆ ಅವಕಾಶ ಇರುತ್ತೆ ಅದಕ್ಕೆ.
ಹೌದು, ಅಷ್ಟು ಹಣ್ಣುಗಳು ಇಟ್ಕೊಳ್ಳುತ್ತೆ.
ಅಬ್ಬಬ್ಬಾ,
ನಾವು ಬಾಯಲ್ಲಿ ಹಾಕಿದ ಕೂಡ ಒಳಗಡೆ ಹೋಗೇ ಬಿಡುತ್ತೆ ಅನಾಯಾಸವಾಗಿ. ನಾವು 2 4 ತುಂಬ ಸ್ವಾರ್ಥಗಳಾಗ ಕೊಡೋ ಬುದ್ಧಿ ಇಲ್ಲ ನೋಡಿ.
ನಾವು ಸ್ವಾರ್ಥಿಗಳು, ನಮ್ಗಟ ತಿಂತೀವಿ, ಇನ್ನೊಬ್ರಿಗೆ ಕೊಡೋದೇ ಇಲ್ಲ ನಾವು.
ಪಕ್ಷಿ ಪ್ರಾಣಿಗಳಿಂದ ಕೊಡೋ ಸಂಸ್ಕೃತಿ ಕಲ್ತ್ಕೊಳ್ಬೇಕು.
ಹಾ, ಖರೇನ.
ಗೂಡು ಕಟ್ಟಿರೋ ಮರ ಹತ್ರ ಬರುತ್ತೆ, ಅದಕ್ಕೆ ಸೀದಾ ಮರಕ್ಕೆ ಹೋಗೋದಿಲ್ಲ. ಅಕ್ಕಪಕ್ಕ ರೆಂಬೆ ಕೊಂಬೆಲ್ಲಿ ನೋಡುತ್ತೆ, ಆಚೆ ಈಚೆ ಯಾರಾದರೂ ಇದ್ದಾರಾ ಅಂತ ನೋಡಿ ಆಮೇಲೆ ಗೂಡತ್ರ ಬಂದು ಡಿಗರ್ಗಿಟೇಷನ್ ಅಂತ ಹೇಳ್ತೇವೆ.
ಹಾ
ಅಂದ್ರೆ ಕೊಕ್ಕನ ಒಂದೇ ಸಲ ತಲೆ ಬಾಗಿಸಿ ಬಾಗಿಸಿ ಆ ಐಸೋಫೆಗಸ್ ಇಂದ ಒಂದೊಂದೇ ಅದನ್ನ ವಾಂತಿ ಮಾಡೋ ರೀತಿಯಲ್ಲಿ ಅಂತ ಹೇಳ್ಬಹುದು.
ಹಾ ಹಾ ಹಾ
ಈ ರೀತಿ ತೆಗೆದು ತೆಗೆದು ಒಂದೊಂದೇ ಕೊಡುತ್ತೆ. ಅವಾಗ ಏನೆಲ್ಲ ಹಣ್ಣು ಬರುತ್ತೆ ಅಂತ ನಾವು ಫೋಟೋ ಮಾಡ್ತಾ ಇರ್ತೀವಿ, ಪಟ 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 ಅಂತ ಹೇಳಿ. ನೇರಳೆ ಹಣ್ಣು ಇರುತ್ತೆ, ಎಲ್ಲಾ ರೀತಿಯ ಹಣ್ಣುಗಳು ಇರುತ್ತೆ ಸರ್.
ಅಬ್ಬಬ್ಬಾ, ನೀವು ಬಹಳ ಅದೃಷ್ಟವಂತರ್ರಿ.
ಅಲ್ಲಿ ಅದೃಷ್ಟ ಮಾಡಿದ್ದೀವಿ ಸರ್, ಇದು ಒಂದು ಪೂರ್ವ ಪುಣ್ಯ ಅಂತಾನೆ ಹೇಳ್ಕೊಳ್ಬೇಕು.
ಹಾ.
ಯಾಕಂದ್ರೆ ಅನಿಮಲ್ ಮ್ಯಾಟರ್ ಕೊಡುತ್ತೆ, ಅವು ಮರುತ್ತೆ.
ಆಮೇಲೆ ಹೇಗೆ ಮುಂದೆ ಹೆಂಗೆ ಬೆಳವಣಿಗೆ ಆಗೋದು?
ಇದು ಒಂದ್ಸಲ ಮರಿ ಆಯ್ತಾ ಸರ್, ಆ ಮರಿನೂ ಕೂಗ್ಲಿಕ್ಕೆ ಶುರು ಮಾಡುತ್ತೆ.
ಹ್ಮ್
ಒಂದು ಹೆಣ್ಣು ಮತ್ತೆ ಮರಿ ಎರಡು ಆಹಾರದ ಲಭ್ಯತೆ ಹೆಚ್ಚು ಡಬಲ್ ಆಯ್ತು ಈಗ.
ಹ್ಮ್
ಅದಕ್ಕಂತೂ ಮರಿಗಂತೂ ಸಿಕ್ಕಾಪಟ್ಟೆ ತಿನ್ನಿಸ್ಬೇಕಾಗುತ್ತೆ. ಇದು ಹೋಗಿ ಹೈರಾಣ ಆಗ್ಬಿಡುತ್ತೆ ಗಂಡು.
ಹಾ
ಗಂಡಿದ ಜವಾಬ್ದಾರಿ ಅಂದ್ರೆ ಆ 3 ತಿಂಗಳಲ್ಲಿ ಪರಿಸ್ಥಿತಿ ನೋಡೋದು ಬೇಡ, ಯಾವ ಗಂಡಿಗೂ ಬೇಡ ಅನ್ಸ್ಬಿಡುತ್ತೆ.
ಹಾ
ಅಂದ್ರೆ ಗಂಡಿಗೆ ಒಂದು ಮಾದರಿ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಖಂಡಿತ.
ಆಮೇಲೆ ನೂರಾರು ಕಿಲೋಮೀಟರ್ ಹೋಗುತ್ತೆ, ಎಲ್ಲ ತೊಗೊಂಡ್ಬಿಡುತ್ತೆ.
ಆಮೇಲೆ ಹಾರಿ ಹೋಗ್ತಾವ ಎಲ್ಲ?
ಇಲ್ಲ ಸರ್, ಆಮೇಲೆ ತಿನ್ನಿಸಿ ದೊಡ್ಡದಾಗುತ್ತಲ್ಲ ಸರ್, ದೊಡ್ಡದಾಗ್ತಾ ಇದ್ದಾಗೆ ಅದು ಹೆಣ್ಣು ಗೂಡಿಂದ ಪೊಟ್ಟೆ ಹೊಡ್ಕೊಂಡು ಪ್ಲಾಸ್ಟರ್ ಪ್ಯಾರಿಸ್ ಥರ ಮಾಡಿರುತ್ತೆ ಅಂತ ಹೇಳಿದ ಸ್ಲಿಟ್, ಅದನ್ನು ಹೊಡ್ಕೊಂಡು ಹೊರಗಡೆ ಬರುತ್ತೆ. ಬಂದು ಒಂದೇ ಸಲ ಹಾರೋದಿಲ್ಲ, ಮರದ ಕೊಂಬೆ ಮೇಲೆ ಬಂದು ಅವಾಗ ಗಂಡನು ಆ ಹೆಣ್ಣಿಗೆಲ್ಲ ತಿನ್ನಿಸುತ್ತೆ. ಗೂಡೊಳಗಡೆ ಇರುತ್ತಲ್ಲ ಸರ್ ಮರಿ, ಅದಕ್ಕಿನ್ನು ಹಾರ್ಲಿಕ್ಕೆ ಬರೋದಿಲ್ಲ. ಪ್ರಥಮ ಪಾಠ ಯಾವುದೇ ಸ್ಕೂಲು ಕಾಲೇಜುಗಳು ಕಲಿಯೋದಿಲ್ಲ, ಅಲ್ಲೇ ಸಹಜವಾಗಿ ಗಂಡೆ ಏನ್ ಮಾಡುತ್ತೆ, ಚೆನ್ನಾಗಿ ಬಂದು ತಿನ್ಸುತ್ತೆ, ಅಂದ್ರೆ ಅದು ಬರ್ಲಿ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಮರಿ ಗೂಡಿಂದ ಹೊರಗಡೆ ಬರ್ಲಿಕ್ಕೆ ಬೇಬೀಸ್ ಡೇ ಔಟ್ ಅಂತೇಳಿ ನಾವು ಫಿಲಮ್ ಏನ್ ನೋಡಿದ್ವಿ, ಆ ರೀತಿಯಲ್ಲಿ ಎಷ್ಟೆಲ್ಲ ಪ್ರಯತ್ನ ಪಟ್ಟು ಅದು ಮೈಯೆಲ್ಲ ಇದು ಮಾಡ್ಕೊಂಡು ಗೂಡಿಂದ ಹೊರಗಡೆ ಬರುತ್ತೆ, ಬಂದು ನಿಲ್ಲುತ್ತೆ ಅಷ್ಟೇ, ಹಾರ್ಲಿಕ್ಕೆ ಬರೋದಿಲ್ಲ.
ಹಾ
ಅವಾಗ ಗಂಡು ಮತ್ತೆ ಹೆಣ್ಣು ಎರಡು ಸೇರಿ ಅದಕ್ಕೆ ಹೆಚ್ಚು ಆಹಾರ ತಿನ್ನಿಸ್ತಾರೆ. ಅಂದ್ರೆ ತಿನ್ಸು, ಆಮೇಲೆ ತಿನ್ಸಾದ್ಮೇಲೆ ಒಂದೆರಡು ತಾಸಾದ್ಮೇಲೆ ಸ್ಟ್ರೆಂತ್ ಬರುತ್ತೆ.
ಹಾ ಸ್ಟ್ರೆಂತ್ ಬರ್ತದ. ಹಾ,
ಆಮೇಲೆ ಆಹಾರ ಹತ್ರ ತೊಗೊಂಡು ಬಂದು ಕೊಡೋದಿಲ್ಲ, ದೂರನೇ ಇಟ್ಕೊಂಡು ಅದನ್ನ ಕರಿಯುತ್ತೆ, ಬಾಯಲ್ಲೇ ಇಟ್ಕೊಂಡು.
ಅಬ್ಬಬ್ಬಾ.
ಇದಕ್ಕೆ ಹಸಿವಾಗಿರುತ್ತೆ ಮರಿಗೆ, ತಾನು ಹಾರ್ಬೇಕು, ಅದು ಪ್ರೇರಣೆ.
ಹಾ ಹಾ
ಅಂದ್ರೆ ಹೌದು, ತಾನೇ ಇರುತ್ತೆ.
ತಾನೇ ಹಾರತ್ತೆ, ಹಾರ್ಲಿಕ್ಕೆ ಪ್ರಯತ್ನ ಮಾಡತ್ತೆ.
ಹೌದೌದು, ಇದು ನಾವು ಏನೇನು ಹುಟ್ಟರಿವು ಅಂತ ಹೇಳ್ತೀವಿ.
ಹಾ
ಅವು ಹಾರ್ಲಿಕ್ಕೆ ಮೊದಲು ತಿನ್ಸಿರುತ್ತೆ, ದೂರ ನೋಡಿ ಆಕರ್ಷಣೆ, ಇವು ತಂದು ಕೊಡೋದಿಲ್ಲ ಯಾವುದೇ ಪಕ್ಷಿಗಳಾದ್ರೂ ಅಷ್ಟೇ ಕಲ್ಸುತ್ತೆ ನೋಡಿ ಸಹಜವಾಗಿ.
ಹ್ಮ್ ನೋಡಿ ಎಷ್ಟು ಚಂದ ಸ್ವಾತಂತ್ರ್ಯವನ್ನು ಕಲಿಸ್ತಾವು. ಹ್ಮ್ ಹ್ಮ್ ಆಮೇಲೆ ತಾನೇ ಹಾರ್ಲಿಕ್ಕೆ ಬರ್ತದ?
ಅವಾಗ ಹಾರ್ಕೊಂಡು ಒಮ್ಮೆಲೆ ಹಾರುತ್ತೆ ಸರ್. ಫಸ್ಟ್ ಅದು ಹಾರೋದು ಅಂದ್ರೆ ಅದು ಪಕ್ಷಿ ಗೂಡಿಂದ ಹಾರೋದು ನೋಡೋದಿದೆಯಲ್ಲ, ಅದ್ಭುತ.
ಹಾ, ಫೋಟೋ ತೆಗ್ದಿರಾ?
ಖಂಡಿತ ಸರ್, ಅದು ತೆಗ್ದು ಆ ಮರಿ ನೋಡಿದ್ರೆ ನೀವು ಯಾವುದೋ ಬೇರೆ ಮರಿ ಹಾರ್ನ್ಬಿಲ್ ಮರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ವಾ ಗ್ರೇಟ್.
ಆ ರೀತಿ ಇನ್ನು ಕೋಡು, ಆ ಬೆಳವಣಿಗೆ, ಕಲರೇಷನ್ ಏನು ಬಂದಿರೋದಿಲ್ಲ. ಸಣ್ಣ ಯಾವುದೋ ಮರಿ ಅನ್ಕೊಳ್ತಾರೆ ನೋಡಿದವ್ರು, ಹೊಸಬರು ನೋಡಿದವ್ರಿಗೆ ಯಾರಿಗೇನು ಗೊತ್ತಾಗೋದಿಲ್ಲ.
ಹಾ, ಅದೇ ಅದೇ
ಈ ರೀತಿಯಲ್ಲಿ ಅದು ಹೊರಗಡೆ ಬರುತ್ತೆ. ಮತ್ತೆ ಹಾರೋದಿದೆಯಲ್ಲ ಸರ್, ಮೊದಲೇ ಬಂದದ್ದು ಅದು ಹಾರಿದಾಗ ಇಷ್ಟು ಸಂತೋಷ, ಸಂಭ್ರಮ, ಅವಕ್ಕೂ ಸಂಭ್ರಮ ಆಗುತ್ತೆ.
ಹಾಗೆ ಒಂದು ಬೆಳವಣಿಗೆ. ಹಾ,
ಅವು ಒಂದ್ಸಲ ಹಾರಾದ್ಮೇಲೆ ಗಾಳಿಗೆ ಸ್ಪರ್ಶ ಆಗಿದ ಕೂಡಲೇ ಅದು ತುಂಬ ಚಂದ ಆಯ್ತು.
ಪುಟ್ಟರಾಜ್ ಅವರೇ, ಹಾ ಪುಟ್ಟರಾಜ್ ಅವರೇ, ಈ ಒಂದು ಅಂದ್ರೆ ಈ ಹಾರ್ನ್ ಬಿಲ್ ಕತೆ ಮೂಲಕ ನಮ್ಗೆ ಏನ್ ಗೊತ್ತಾಗ್ತದೆ ಅಂದ್ರೆ, ಪರಿಸರ ಹೇಗೆ ಸ್ವತಂತ್ರವಾಗಿ ಜೀವನ ಮಾಡ್ಲಿಕ್ಕೆ ನಾವು ಅನ್ಕೋತೀವಿ ನಾವು ಶ್ರೀಮಂತನ, ಆ ನಿಜವಾಗಿ ಆ ಪಕ್ಷಿಗಳು, ಆ ಒಂದು ಪಕ್ಷಿ ಪ್ರಭೇದಗಳಿದಾವಲ್ಲ, ಅವು ಬಹಳ ಶ್ರೀಮಂತವಾಗಿ ಆನಂದಿಸ್ತಾವ ಅನ್ನೋದನ್ನ ನಮಗೆ ಬಹಳ ಸಂತೋಷ. ಪುಟ್ಟರಾಜ್ ಅವರೇ, ತಾವು ಕೈಗಾದೊಳಗೆ ಇನ್ಫಾರ್ಮೇಶನ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೀರಿ. ಮತ್ತೆ ನೀವು ಈ ಕೈಗಾದೊಳಗೆ ಬಂದು ಸೇರಿದ ನಂತರ ಇನ್ನೂ ಸಾಕಷ್ಟು ಪ್ರತಿಭೆಗಳನ್ನ ಕಂಡುಹಿಡಿದಿರಿ ನೀವು ವೃತ್ತಿಯ ಜೊತೆಗೆ. ಈಗ ಪ್ರವೃತ್ತಿ ನೋಡ್ತಾ ಇದ್ದಾಗ ನೀವು ನೋಡಿದ್ರೆ ನಮ್ಮಲ್ಲಿ ಇವತ್ತು ಏರೋಪ್ಲೇನ್ ಹಾರಾಟ ಇರ್ಬೋದು, ಹೆಲಿಕಾಪ್ಟರ್ ಹಾರಾಟ ಇರ್ಬೋದು, ಆಮೇಲೆ ಕ್ರೈನ್ಗಳನ್ನ ಮಾಡೋದಿರ್ಬೋದು, ಈ ಪ್ರಾಣಿಗಳ ಒಂದು ಹಾವಭಾವ, ಪ್ರಾಣಿಗಳ ಶಕ್ತಿಯನ್ನು ನೋಡಿ ನಾವು ಕಲ್ತೀವಿ ಅಂತ, ಆ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹೌದು, ಖಂಡಿತ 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 ಸರ್. ಏನಿದೆ, ನಾನು ಇಷ್ಟು ಕೈಗಾದಲ್ಲಿ 37 ವರ್ಷಗಳ ಕಾಲ ಸುದೀರ್ಘ ಅವಧಿ ಸೇವೆ ಮಾಡಿ ಭಗವಂತ ಕೊಟ್ಟದ್ದಂಥ ಒಂದು ಭಾಗ್ಯ ಅಂತಲೇ ಹೇಳಬೇಕು. ಏಕೆಂದರೆ ಕೈಗ ದಟ್ಟ ಅರಣ್ಯ, ಇಷ್ಟೆಲ್ಲ ಒಳ್ಳೆ ಕಾಡು, ಪಕ್ಷಿ ಪ್ರಾಣಿಗಳ ಸಮೃದ್ಧ ಜೀವಿಗಳಿದೆ. ಇವು ಎಲ್ಲವನ್ನು ಜೀವನ ಶೈಲಿ ಹೇಗಿದೆ ಅಂತ ಹೇಳಿ ಸಾಧಾರಣ ಒಂದು 30 ಸ್ಪೀಶೀಸ್ದು ಕಂಪ್ಲೀಟ್ ಲೈಫ್ ಸೈಕಲ್ ಅಂತ ಹೇಳ್ತೇನೆ. ಅಂದರೆ ಗೂಡು ಸಾಮಗ್ರಿ ಸೈಟ್ ಸೆಲೆಕ್ಷನ್ ಇಂದ ಹಿಡಿದು ಗೂಡು ಕಟ್ಟೋದ್ರಿಂದ ಹಿಡಿದು ಗೂಡು ನಿಮ್ಮ ಮೊಟ್ಟೆ ಇಟ್ಟು ಮರಿ ಮಾಡಿ ಅವೆಲ್ಲ ಹೇಗೆ ಹಾರು ಹೋಗುತ್ತೆ ಅಂತ ಹೇಳಿ ದಾಖಲಾತಿ ಮಾಡಿದ್ದೇನೆ. ಈಗ ನೀವು ಹೇಳಿದಾಗೆ ನೋಡಿ, ಫಾರ್ ಎಕ್ಸಾಂಪಲ್ ನಾವೊಂದು ಈ ಏರೋಪ್ಲೇನ್ ಚಿಟ್ಟೆ ಅಂತ ಹೇಳ್ತೇವೆ, ಏರೋಪ್ಲೇನ್ ಚಿಟ್ಟೆ, ಹೆಲಿಕಾಪ್ಟರ್ ಚಿಟ್ಟೆ ಅಂತ ಹೇಳ್ತೇವೆ.
ಟೇಕ್ ಆಫ್ ಆಗೋದು.
ಹಾ, ಟೇಕ್ ಆಫ್ ಆಗೋದು, ಡ್ರ್ಯಾಗನ್ ಫ್ಲೈ, ಡ್ಯಾಮ್ಸಲ್ ಫ್ಲೈ ಅಂತ ಹೇಳ್ತೇವೆ.
ಹಾ,
ಇವೆಲ್ಲ ಒಂಥರ ಬೊಂಬಾರ್ಡಿಂಗ್ ಮೆಷಿನ್ ಇದ್ದಾಗೆ ಸೊಳ್ಳೆಗಳನ್ನ ನಿರ್ಮೂಲ ಮಾಡಲಿಕ್ಕೆ ಇವು ಒಂದು ಅತ್ಯುತ್ತಮ ಇದೆ.
ಹ್ಞೂ
ಎಲ್ಲ ಹಾರಾಟದಲ್ಲಿ ಎಲ್ಲ ಸೊಳ್ಳೆಗಳನ್ನೆಲ್ಲ ಮುಗಿಸಾಕ್ಬಿಡುತ್ತೆ.
ಹಾಂ ಹಾಂ ಹಾಂ
ಸೊ ಮನುಷ್ಯನಿಗೆ ಈ ಪರಿಸರನ ಕಂಟ್ರೋಲ್ ಮಾಡಲಿಕ್ಕೆ ನಾವು ಯಾವುದೋ ಕೆಮಿಕಲ್ಸ್ ಹೊಡೆದು ಕಂಟ್ರೋಲ್ ಮಾಡಬೇಕಾಗಿಲ್ಲ.
ಹಾಂ,
ತಾವೇ ನೈಸರ್ಗಿಕವಾಗಿ ಭಗವಂತ ಎಲ್ಲನೂ ನಿರ್ಮಿಸಿರ್ತಾರೆ.
ಹೌದು ಹೌದು
ಮನುಷ್ಯ ಕೈ ಹಾಕಿದ ಕಡೆ ಎಲ್ಲ ಹಾಳಾಗುತ್ತೆ ಅಷ್ಟೇ.
ಹೌದು. ಹಾಂ,
ಇವೆಲ್ಲ ಏನು ಮಾಡುತ್ತೆ ಈಗ ಅಮೆರಿಕನ್ ಈಗ ನೋಡ್ಬೋದು, ಈಗೆಲ್ಲ ಹೆಲಿಕಾಪ್ಟರ್ ಹಾರಾಟ ಇದಕ್ಕೆಲ್ಲ ಏನು ಮಾಡ್ತಿದ್ರು ಅಂದರೆ ಹೆಲಿಕಾಪ್ಟರ್ ಇನ್ಸ್ಟೆಂಟ್ ಟೇಕ್ ಆಫ್, ನಿಂತಲ್ಲೇ ಮೇಲೆ ಇನ್ಸ್ಟೆಂಟ್ ರೈಟ್ ಆಂಗಲ್ ಟರ್ನ್, ಇದೆಲ್ಲ ಹೇಗಾಗುತ್ತೆ ಅಂತ ಹೇಳಿ ಇವತ್ತು ಅಮೆರಿಕನ್ಸ್ ಡ್ರ್ಯಾಗನ್ ಫ್ಲೈನ ಹಿಡಿದು ಅಭ್ಯಾಸ ಮಾಡ್ತಿದ್ರೆ.
ನಿಂತಲ್ಲೇ ಮೇಲೆ ಇಮಿಡಿಯೇಟ್ಲಿ. ಹಾ,
ಮತ್ತೆ ಪರಿಸರದಲ್ಲಿ ಈ ವಿಜ್ಞಾನ ಏನು ಮುಂದುವರೆದಿದೆಯಲ್ಲ, ಪರಿಸರನೇ ಅದಕ್ಕೆ ಪ್ರೇರಣಾ ಶಕ್ತಿ. ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ ಆಗ್ಬೋದು, ಒಂದು ಇದಾಗ್ಬೋದು, ಯಾವುದೇ ಮಾಡ್ಲಿಕ್ಕೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಜರ್ಮನ್ ಈ ಲೈಬರ್
ಪ್ರಥಮ ಶಿಕ್ಷಕ ಪರಿಸರನೇ.
ಪರಿಸರನೇ. ಒಂದು ಕಲಾವಿದರಾಗ್ಬೋದು, ಒಂದು ಚಿತ್ರ ಆಗ್ಬೋದು, ಒಂದು ಕವಿ ಆಗ್ಬೋದು, ಒಂದು ಸೈಂಟಿಸ್ಟ್ ವಿಜ್ಞಾನಿಗಾಗ್ಬೋದು, ಎಲ್ಲ ಮೂಲ ಪ್ರೇರಣೆ ಪರಿಸರ ಅಂತ ಹೇಳಿದೆ. ಪರಿಸರದಲ್ಲಿ ನೀವು ನಕಲು ಮಾಡ್ಲಿಕ್ಕೆ ಆಗೋಲ್ಲ, ಅಷ್ಟೆಲ್ಲ ವೈವಿಧ್ಯತೆ, ಅಷ್ಟೆಲ್ಲ ಡಿಸೈನ್, ಅಷ್ಟೆಲ್ಲ ಕಂಡುಕೊಳ್ಳೋದಿದೆ. ಮತ್ತೆ ಈಗ ಹೈಬರ್ನೇಷನ್ ಅಂತ ಹೇಳ್ತೀವಲ್ಲ ಸರ್, ಈ ಮಂಗಳ ಗ್ರಹಕ್ಕೆ ಅಥವಾ ಬೇರೆ ಚಂದ್ರಗ್ರಹಕ್ಕೆ ಹೋದಾಗ ಅವರಿಗೆಲ್ಲ ಆಹಾರದ ಕೊರತೆ ಆಗುತ್ತೆ ಅಂತ ಹೈಬರ್ನೇಟ್ ಮಾಡೋದು, ಅಷ್ಟು ಸುಪ್ತಾವಸ್ಥೆಯಲ್ಲಿರೋದು. ಈ ಸುಪ್ತಾವಸ್ಥೆಯಲ್ಲಿರೋದು ಇವರಿಂದನೇ ಕಲಿಯೋದು ಸರ್. ಈ ಕೀಟಗಳು ಅಷ್ಟೇ, ನೆಲದೊಳಗಡೆ ಹುದುಗ ಹೋಗ್ಬಿಡುತ್ತೆ, 7-7 ವರ್ಷ ಆದ್ರೂ ಹೊರಗಡೆ ಬರೋದಿಲ್ಲ.
ಅವಾಗ ಯಾವಾಗ ಬೇಕು ಅನ್ಸುತ್ತೆ ಅವಾಗ ಬರುತ್ತೆ. ಇಷ್ಟು ಅದ್ಭುತ ಜೀವಿಗಳು. ಪ್ರತಿಯೊಂದು ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಇನ್ವೇಷನ್ ಆಗಿರೋದು ಅಂದ್ರೆ ಪರಿಸರನೇ. ಈಗ ಒಂದು ಕ್ರೇನ್, ಈಗ ಜರ್ಮನ್ ಕ್ರೇನ್ ಅಂತ ಹೇಳ್ತಿದ್ದೆ, ಅದು ಜಿರಾಫ್ ಇನ್ಸೆಕ್ಟ್ ಅಂತ ಇದೆ.
ಹ್ಮ್
ಅದು ಪ್ರತಿಯೊಂದು ಸೆಗ್ಮೆಂಟ್ ಇಷ್ಟು ಪ್ರಪೋರ್ಷನೇಟ್ ಮಾಡಿದೆ. ಒಂದು ಕ್ರೇನ್ ಯಾವ ರೀತಿ ಎತ್ತಬೇಕು ಏನೋ ಪ್ರತಿಯೊಂದು ನಕಲು ಅಂದ್ರೆ ಪರಿಸರದ್ದೇ
ಅಷ್ಟು ಭಾರವನ್ನು ಎತ್ತುತ್ತಾ ಜಿರಾಫೆ?
ಅಲ್ಲ, ಆ ರೀತಿಯಲ್ಲಿ ಡಿಸೈನ್ ಆಗಿದೆ. ಅದು ದೇಹಕ್ಕೆ ತಕ್ಕಾಗಿ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಎತ್ತೋ ರೀತಿಯಲ್ಲಿ ಜಿರಾಫ್ ಇನ್ಸೆಕ್ಟ್ ಅಂತ ಹೇಳ್ತೀವಿ.
ಡಿಸೈನ್ ಆಗಿದೆ. ಹಾ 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 ಹಾ
ಥೇಟ್ ಕ್ರೇನ್ ಇದ್ದಾಗಿದೆ ಸರ್.
ಅದು ನೋಡೇ ಮಾಡಿದ್ದು ಕ್ರೈನ್.
ಅದನ್ನ ನೋಡೇ ಮಾಡಿದ್ದಾರೆ. ಈಗ ನೋಡಿದ್ರೆ ಈ ರೀತಿ ಪರಿಸರ ಅನ್ನೋದು ಪ್ರತಿಯೊಂದು ಜೀವಿಗೂ ಇದು ಮಾಡ್ತಾರೆ.
ಹಾ
ಈಗಂತೂ ನಾನು ರಿಟೈರ್ಡ್ ಆಗಿ 2 ತಿಂಗಳಾಯಿತು.
ಹಾ
ಈಗ ಅದ್ಭುತ, ಇನ್ನು ಪೂರ್ತಿ ಲೈಫ್ ಇದರಲ್ಲೇ ತೊಡಸ್ಕೊಂಡಿದ್ದೇನೆ.
<laughs> ಫ್ರೀ ಎಂಟರ್ಪ್ರೈಸ್ ಈಗ.
ಪ್ರಿಯ, ಹೌದೌದು.
ಹಾ
ಈಗ ನಾನು ಪುಟ್ಟರಾಜ ಅಲ್ಲ, ಪಕ್ಷಿರಾಜ ಆಗಿದ್ದೇನೆ.
<laughs> ಪುಟ್ಟರಾಜ್ ಅವರೇ, ಈಗ ನೋಡ್ರಿ ಬೇರೆ ಬೇರೆ ಈಗ ನಾವು ಕಾರವಾರದ ತೀರ ಏನದಲ್ಲ, ಅದಕ್ಕೆ ಕಾರವಾರ ಕಡಲನ್ನು ಹಾಡು ಎಷ್ಟು ಚೆನ್ನಾಗಿದೆ ನೋಡ್ರಿ.
ಈಗ ನಾನು ಹಾರ್ತರಾಜ. ಕಡಲ ತೀರ, ಹೌದು. ನಾನೋಡಿ ನಲಿಯುವ ಕಾರವಾರ ಅಂತ ಹೇಳಿದ್ದಾರೆ ರಾಜ್ಕುಮಾರ್ ಅವರು ಹೇಳಿದ್ದಾರೆ.
<laughs> ಹೌದೌದು ಹೌದು. ಹಾ, ರವೀಂದ್ರನಾಥ್ ಟ್ಯಾಗೋರ್ ಅವರು.
ಮತ್ತು ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು ಅಣ್ಣ ಇಲ್ಲಿ ಏನು ಕಂಟ್ರೋಲ್ ಇದಿದ್ರು, DC ಇದ್ರು ಆವಾಗ, ಡಿಸ್ಟ್ರಿಕ್ಟ್ ಅಥಾರಿಟಿ ಹೆಡ್ ಇದ್ರು.
ಹ್ಮ್ ಹಾ
ಆಗ ಬಂದು ಇದೆಲ್ಲ ನೋಡಿ ಇಷ್ಟೆಲ್ಲ ಕವನಗಳು ರಚಿಸಿದರೆ.
ಹಾ ಕರೆನ್.
ಕಡಲ ತೀರದಲ್ಲಿ ನಮ್ಮ ದೇವಬಾಗ್ ಅಂತ ಏನು ಹೇಳ್ತೀವಿ, ಎಲ್ಲ ಕಡೆ ಕೂತು ಎಂಜಾಯ್ ಮಾಡಿ ಇಷ್ಟು ಅದ್ಭುತ ಸ್ಥಳ ಅಂತ ಹೇಳಿ ಅದ್ರ ಬಗ್ಗೆ ತುಂಬ
ಹಾ, ಅಲ್ಲಿದ ಅರಣ್ಯ ಪ್ರದೇಶ, ಅಲ್ಲಿದ ಒಂದು ವಿಶೇಷತೆಯನ್ನ ಇನ್ನೊಂದು ಸ್ವಲ್ಪ ವಿವರವಾಗಿ ಹೇಳ್ರಿ.
ಸರ್. ನಮ್ಮಲ್ಲಿ ನಮ್ಮ ಕೈಗಾದ ಸ್ಪೆಷಾಲಿಟಿ ಅಂದರೆ ಒಂದು ಕಡೆ ಕಡಲ ತೀರನೂ ಇದೆ, ಈ ಕಡೆ ಪಶ್ಚಿಮ ಘಟ್ಟದ್ದು ಇದೆ.
ಕಾರವಾರ ಕಡಲ ತೀರ. ಹಾ
ಈ ಕಡೆ ಕಡಲ ತೀರಗಳಂತೂ ಸಮುದ್ರ ಜೀವಿಗಳು ಗೊತ್ತೇ ಇದೆ ನಿಮಗೆ.
ಹೌದು.
ಭೂಮಿ ಮೇಲೆ ಏನಿದೆ ಅದಕ್ಕಿಂತ 100 ಪಟ್ಟು ಹೆಚ್ಚಿದೆ. ಮನುಷ್ಯನಿಗೆ ಇನ್ನೂ ಗೊತ್ತಿಲ್ಲ, ಭೂಮಿ ಮೇಲೆ ಇರದೆ ಎಷ್ಟೋ ಪಕ್ಷಿ ಪ್ರಾಣಿಗಳು ಗೊತ್ತಾಗಿಲ್ಲ. ಕಡಲ ಜೀವಿಗಳಂತೂ ತಿಮಿಂಗ್ಲ ಇರ್ಬೋದು, ಸಾಕಷ್ಟು ಶಾರ್ಕ್ ಆಗ್ಬೋದು, ಎಲ್ಲ ಹಲವಾರು ಜೀವಿಗಳು. ಮೊನ್ನೆನೂ ಅಷ್ಟೇ ಒಂದು ತಿಮಿಂಗ್ಲ ಹೊರಗಡೆ ಬಂದಿತ್ತು, ಅದ್ರ ಮತ್ತೆ ನೀರಿಗೆ ಬಿಟ್ಟಿದ್ದಾರೆ. ಕಡಲ ಆಮೆಗಳು ಎಷ್ಟೆಲ್ಲ ಸರ್, ಪ್ರತಿಯೊಂದು ಜೀವಿನೂ ಅವೆಲ್ಲ ಆರೋಗ್ಯ. ಮತ್ತು ಇದಕ್ಕಿಂತ ಹೆಚ್ಚಾಗಿ ನೀವು ಮ್ಯಾಂಗ್ರೋವ್ಸ್ ಅಂತ ಏನು ಹೇಳ್ತಾರಲ್ಲ, ಕಾಂಡ್ಲಾವನಗಳು, ಕಾಂಡ್ಲಾವನಗಳಿಗೆ ಮೀನುಗಳ ಬಾಲ್ವಾಡಿ ಅಂತ ಹೇಳ್ತೇವೆ.
ಹಾ ಹಾ ಹಾ
ಸಣ್ಣ ಮಕ್ಕಳು ನಾವು LKG ಸೇರಿಸಿದಾಗೆ ಮೀನುಗಳು ಹೊರಗಡೆ ಸಮುದ್ರದಿಂದ ಬಂದು ಕಾಂಡ್ಲಾವನದಲ್ಲಿ ಮೊಟ್ಟೆ ಇಟ್ಟು ಸೀದಾ ಹೊರಟೋಗ್ಬಿಡುತ್ತೆ ಸಮುದ್ರಕ್ಕೆ. ಕಾಂಡ್ಲಾವನ ಬೆಟ್ಟಗಳಿಂದ ಬರುತ್ತಲ್ಲ ಸರ್, ಪಶ್ಚಿಮ ಘಟ್ಟದ ಎಲ್ಲ ಬೆಟ್ಟಗಳಿಂದ ನದಿಗಳ ಹರಿದು ಎಲ್ಲ ಹಳ್ಳಗಳು ನದಿ ಸೇರುತ್ತೆ.
ಹ್ಮ್
ನದಿಯಿಂದ ಬಂದಿದ್ದ, ಹೌದು, ಎಲ್ಲ ನದಿಗಳಿಂದ ಬಂದಂಥ ಪೋಷಕಾಂಶಗಳನ್ನ ಹಿಡಿದಿಡುತ್ತೆ.
ಹಾ, ತಿಳಿಯಾದ ನೀರು.
ಯಾಕೆಂದ್ರೆ ನೆಟ್ವರ್ಕಿಂಗ್ ಆಫ್ ರೂಟ್ಸ್ ಜಡೆ ಇದ್ದಾಗಿರುತ್ತೆ, ಪೂರ್ತಿ ಎಲ್ಲಾನು ಪೋಷಕಾಂಶ ಹಿಡಿದಿರುತ್ತೆ.
ಹಾ ಹೌದು
ಮೀನುಗಳು ಗೊತ್ತು ಅಲ್ಲಿ ಸಮುದ್ರ ಮೀನುಗಳು, ಅವು ಬಂದು ಎಲ್ಲ ಇಲ್ಲಿ ಮರಿಗೆ ಎಲ್ಲ ಸಿಗುತ್ತೆ ಅಂತ ಮೊಟ್ಟೆ ಇಟ್ಟು ಹೋಗ್ಬಿಡುತ್ತೆ.
ನೋಡ್ರಿ,
ಮರಿಗಳು ಬೆಳೀತಾ ಹೋಗುವಾಗ ಅದಕ್ಕೆ ಆಹಾರ ಬೇಕಲ್ಲ ಸರ್, ತನ್ನಿಂದ ತಾನೇ ನಿಸರ್ಗ ನಿರ್ಮಿತ.
ತನ್ನಿಂದಾನೆ ಅಂದ್ರೆ ನೋಡ್ರಿ ಎಷ್ಟು ನಿಸರ್ಗ ಹೇಗೆ ಅಂದ್ರೆ ಅಲ್ಲಿ ಪೋಷಕಾಂಶ ಇದೆ ಅಂತ ಮೀನುಗಳಿಗೆ ಹೆಂಗ್ ಗೊತ್ತು ನೋಡ್ರಿ.
ನೋಡಿ ಸರ್, ಯಾರು ಇನ್ವಿಟೇಷನ್ ಕೊಡಲ್ಲ, ಫೋನ್ ಮಾಡಿ ಕರೆಯೋದಿಲ್ಲ, ಇನ್ವಿಟೇಷನ್ ಕೊಡದ, ಹೌದು ಬರೋದಿಲ್ಲ.
<laughs> ಹ್ಮ್ ಎಲ್ಲ ನಾವು ಫೋನ್ ಮಾಡಿ ಕರೆದ್ರು ಬರೋದಿಲ್ಲ, ಏ ಬೇಡಪ್ಪ ಅಂತ ಅಪೌಷ್ಟಿಕತೆ ಅಂತ ನರಳಿ ನರಳಿ ಸಾಯ್ತಾರೆ ಎಷ್ಟೋ ಜನ ನಮ್ಮಲ್ಲಿ.
ಹೌದು ಹೌದೌದು ಹೌದು.
ಆದ್ರೆ ನೋಡ್ರಿ, ಅಂದ್ರೆ ಮನುಷ್ಯಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ವ್ಯತ್ಯಾಸ ಇದೆ.
ಪ್ರಾಣಿ ಪಕ್ಷಿಗಳಿಗೆ ಎಷ್ಟೆಲ್ಲ. ಮತ್ತೆ ನಾವೆಲ್ಲ ಸಿಕ್ಸ್ ಸೆನ್ಸ್ ಕಳ್ಕೊಂಡು ಬಿಟ್ಟಿದ್ವಿ ಪಂಚೇಂದ್ರಿಯಗಳು, ಅವಕ್ಕೆ ಇವತ್ತುವರೆಗೂ ಇದೆ.
ಹ್ಮ್ ಹ್ಮ್ <laughs> ಹೌದು
ಅದರಿಂದ ಯಾವುದೇ ಪ್ರಕೃತಿ ಉಪಯೋಗ ಆದಾಗ ನೋಡಿ, ಈ ಭೂಕಂಪ ಆಗ್ಬೋದು ಅಥವಾ ಸಮುದ್ರ ಉಕ್ಕೇರೋದಾಗ್ಬೋದು, ಎಲ್ಲ ಜೀವಿಗಳು ಸಾಯೋದಿಲ್ಲ, ಅವೆಲ್ಲ ಮೊದಲನೇ ಮೇಲನೆ ಏರಿಯಾಕ್ಕೆ ಹೋಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಅಂಡಮಾನಲ್ಲಿ ನೋಡ್ಬೋದು, ಕೆಲವೊಂದು ಇಲಿಗಳಾಯಿತು, ನಾಯಿಗಳಾಯಿತು, ಮತ್ತೆ ಇರುವೆಗಳಂತೂ ವಂಡರ್ಫುಲ್ ಇಂಡಿಕೇಟರ್.
ಹೌದ್ರಿ,
ಭೂಮಿಯಲ್ಲಿ ಆಗುವಂಥ ಕಂಪನಗಳೆಲ್ಲ ಇಷ್ಟು ಸೂಕ್ಷ್ಮವಾಗಿಸುತ್ತೆ, ಎಲ್ಲ ಹುತ್ತ ಆಂಟಿಲ್ ಅಂತ ಹೇಳ್ತೀವಿ, ಎಲ್ಲ ಮಾಡಿಕೊಂಡು ಮೇಲೆ ಬಂದು ಮತ್ತೊಂದು ಜಾಗಕ್ಕೆ ಹೋಗ್ಬಿಡುತ್ತೆ.
ಹುತ್ತದ ಮೇಲೆ ಮೇಲೆ ಬಂದ್ಬಿಡ್ತಾವ.
ಇರುವೆಗಳು ನೋಡ್ಲಿಕ್ಕೆ ಸಣ್ಣ ಜೀವಿಗಳು, ಅದ್ಭುತ. ಅಂದ್ರೆ ಇಡೀ ಪ್ರಪಂಚ ಬ್ಯಾಲೆನ್ಸ್ ಆಗಿರೋದು ಅದರಿಂದ ಅಂತ ಹೇಳ್ತಾರೆ.
ಈಗ ಕಾರವಾರ ಕಡಲ ತೀರದೊಳಗೆ, ಆ ಅರಣ್ಯ ಪ್ರದೇಶದೊಳಗೆ, ಪಶ್ಚಿಮ ಬೆಟ್ಟದೊಳಗೆ ಯಾವ್ಯಾವ ಇತರ ಪ್ರಾಣಿ ಪಕ್ಷಿಗಳು ಅಂದ್ರೆ ವಿಶೇಷವಾಗಿವೆ? ನೀವು ಚಿರತೆಯನ್ನ ನೋಡಿದೆ ನಾವು. ಹಾ, ಚಿರತೆ.
ನೋಡಿದ್ರಲ್ಲ ಚಿರತೆ ಫೋಟೋ ಇದು ನೋಡಿದೆ, ಅದು ಬಾರೆಯಲ್ಲಿ ತೆಗ್ದದ್ದು ಮೊನ್ನೆ ನಮ್ಮ CS ಸರ್.
ಹಾ ಹಾ, ಅದು ಹೆಂಗ್ ತೆಗೆದ್ರೆ ತೆಗಿಲಿಕ್ಕೆ ಸಾಧ್ಯ ಆಯ್ತು?
ಏನಿದೆ ಪಕ್ಷಿ ಪ್ರಾಣಿಗಳ ಗುಣ, ಬಿಹೇವಿಯರ್ ನೋಡ್ಕೊಳ್ತೀವಿ.
ನಿಮ್ಮ
ಯಾವತ್ತು ಫಸ್ಟ್ ಪ್ರಯಾರಿಟಿ ಅದಕ್ಕೆ. ಒಂದು ರಸ್ತೆ ದಾಟೋದಾಗ್ಲಿ ಅಥವಾ ಏನಿದೆ ಅದು ನಾವು ಅರ್ಜೆಂಟ್ ಮಾಡಿ ಹೋಗೋಕೆ ಹೋಗೋದಿಲ್ಲ. ಈ ಪ್ರಾಣಿ ಪಕ್ಷಿಗಳು ಏನೇ ಬಂದರೂ ಮೊದಲು ಅವಕ್ಕೆ ಪ್ರಯಾರಿಟಿ ಕೊಟ್ಬಿಡ್ತೇವೆ. ನಾವು ನಮ್ದು ಎಷ್ಟೇ ಅರ್ಜೆಂಟ್ ಹೋಗೋದಿದ್ರು ಅಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲೇ ನಿಲ್ತೀವಿ. ಅದು ಎಷ್ಟೊತ್ತು ಈ ಕಾಡು ಕೋಣ ಅಂತೂ ಕೆಲವೊಮ್ಮೆ ಅರ್ಧ ಅರ್ಧ ಗಂಟೆ ಆದರೂ ಹೋಗೋದಿಲ್ಲ, ದಾರಿ ಹಾದಿ ಬಿಟ್ಟು ಹೋಗೋದಿಲ್ಲ, ನಾವು ಕಾಯ್ತಾ ಇರ್ತೀವಿ. ಆಮೇಲೆ ಅದು ಮೈಕೊಂಡು ಸಹಜ ದಾರಿ ಬಿಟ್ಟು ಹೋಗುತ್ತೆ. ಅದೇ ರೀತಿ ಈ ಚಿರತೆ ಹುಲಿಗಳು ಅಷ್ಟೇ. ಹುಲಿ ಮೊನ್ನೆ ನಮ್ಮ CSR head Thippeswamy sir ಅಂತ ಇದ್ದಾರೆ, ಅವರು ವೆಹಿಕಲ್ CSR ವರ್ಕಿಗೆ ಹೋಗುವಾಗ ಮುಂದೆ ಸಾಧಾರಣ ಕಿಲೋಮೀಟರ್ ಗಟ್ಟಲೆ ಅವರು ವೆಹಿಕಲ್ ಮುಂದೆನೇ ಹೋಗ್ತಿತ್ತು. ಸಾಧಾರಣ 10 ನಿಮಿಷದ ವಿಡಿಯೋ ಮಾಡಿದ್ದಾರೆ ನಮ್ಮ ಕೈಗಾವ ಅದರಲ್ಲಿ.
ಅದ್ಭುತ. ಹಾ ಹಾ ಹಾ,
ಅಂದರೆ ಇಷ್ಟು ಚಂದ ಇದೆ ಹುಲಿ, ಎಷ್ಟು ರಾಜಗಾಂಭೀರ್ಯದಿಂದ ಇವರು ಹಿಂದೆ ಇದ್ದಾರೆ ಅಂತ ಅದಕ್ಕೆ ಯಾವುದೇ ರೀತಿಯ ಡಿಸ್ಟರ್ಬ್ ಇಲ್ಲ, ರಾಜಗಾಂಭೀರ್ಯದಿಂದ ಹೋಗ್ತಾನೇ ಇದೆ.
ನೋಡ್ರಿ,
ಎಷ್ಟು ಅದ್ಭುತ ಕಲರೇಷನ್ ವಿಡಿಯೋ ಮಾಡಿದ್ದಾರೆ. ಲೈನ್ ಟೈಲ್ ಮಕಾಕ್ ಅಂತ ಹೇಳ್ತೇವೆ ನೋಡಿ.
ನೀವು ಕೆಲವೊಂದು ಚಿರತೆಗಳನ್ನ ತೆಗೆದಿರಿ ನೀವು.
ಈ ಕಪ್ಪು ಹುಲಿ ಅಂತ ಹೇಳಿದ್ನಲ್ಲ, ಇದು ಬಾರೆಯಲ್ಲೇ ತೆಗ್ದದ್ದು ಕಪ್ಪು ಹುಲಿ.
ಕಪ್ಪು ಹುಲಿ.
ಮರಿಗಳು ತಗೊಂಡು ಮಟ್ಟ ಮಟ್ಟ ಮಧ್ಯಾಹ್ನ ಸರ್ 1:15 ಗಂಟೆಗೆ ನಾನು ಮತ್ತೆ ಮಿಸ್ಟರ್ ಆನಂದ್ ಅಂತ ಹೇಳಿ ನಮ್ಮ ಎಲೆಕ್ಟ್ರಾನಿಕ್ ಪ್ರೊಫೆಸರ್ ಇದ್ದಾರೆ, ಮತ್ತೆ ಡಾಕ್ಟರ್ ರಾಮಕೃಷ್ಣ ಅಂತ ಇದ್ದಾರೆ. ಇವ್ರು 3 ಜನ ಬಂದಾಗ ಇವ್ರು ಕರ್ಕೊಂಡು ಹೋಗ್ತಾ ಇದ್ದೆ ನಾನು ಬಾರೆಘಾಟಲ್ಲಿ. ಅಲ್ಲಿ ಹೋಗುವಾಗ ನಮ್ಮ ಅದೃಷ್ಟ ಅಂದ್ರೆ ಅವರು ಹೇಳ್ತಿದ್ರು ಡಾಕ್ಟರ್ ರಾಮಕೃಷ್ಣ ಅವರು ಬೆಂಗಳೂರಿಂದ ಬಂದದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳಿ. ಅಂದ್ರೆ ಅನಾಮತ್ತಾಗಿ ಅಚಾನಕ್ಕಾಗಿ 3 ಮರಿಗಳು ಕಪ್ಪು ಹುಲಿ ನೋಡಿದ್ವಿ. ಅಂದ್ರೆ ಬ್ಲ್ಯಾಕ್ ಪ್ಯಾಂಥರ್ ಅಂತ ಹೇಳ್ತೇವೆ, ಅದು ಚಿತ್ರ ಎಲ್ಲರೂ ಒಂದೇ ಸೇರಿದ್ದು. ಕಲರೇಷನ್ ಅಷ್ಟೇ ಚೇಂಜ್, ಮೆಲಾನಿಸ್ಟಿಕ್ ಇದು ಚೇಂಜ್ ಇದ್ದು. ಈ ರೀತಿಯಲ್ಲಿ ಹುಲಿ, ಚಿರತೆ, ಗ್ರೇಟ್ ಹಾರ್ನ್ಬಿಲ್ ಎಲ್ಲರೂ ದಾಂಡೇಲಿ ತವರು ಮನೆ ಅಂತ ಹೇಳ್ಕೊಳ್ತಾರೆ ಪಕ್ಷಿಗಳಲ್ಲಿ.
ಆಮೇಲೆ ಪಕ್ಷಿಗಳು.
ನಮ್ಮ ಗ್ರೇಟ್ ಹಾರ್ನ್ಬಿಲ್ ಕೈಗಾ ತವರು ಮನೆ.
ಕೈಗ.
ಹೌದು, ಗರುಡಗದ್ದೆ ಮೂಲೆ ಅಂತಾನೆ ಒಂದು ಜಾಗ ಇದೆ ಸರ್ ನಮ್ಮ ಕೈಗಾದಲ್ಲಿ.
ಹ್ಞೂ ರೀ, ಹ್ಞೂ ರೀ.
ಅಂದ್ರೆ ಗರುಡ ಬಂದು ನಮ್ಮ ಲೋಕಲ್ ಹೇಳೋದು ಉತ್ತರ ಕನ್ನಡದಲ್ಲಿ ಗರುಡ, ಗ್ರೇಟ್ ಹಾರ್ನ್ಬಿಲ್ ಗರುಡ ಅಂತ ಹೇಳ್ತಾರೆ. ಈ ಗರುಡಗೆ ನಮ್ಮ ಬೆಂಗಳೂರು ಮೈಸೂರು ಕಡೆ ಗರುಡ ಅಂದ್ರೆ ಆ ಸಣ್ಣ ಒಂದು ಹಕ್ಕಿ ಇದೆಯಲ್ಲ ಸರ್, ಕೈಟ್ ಅಂತ, ಬ್ರಾಹ್ಮಿಣಿ ಕೈಟ್ ಅಂತ ಹೇಳ್ತೇವೆ.
ಗರುಡಗೆ ಅಂತಾರ. ಹಾ ಹಾ ಹಾ,
ಈ ಕೆಂಪು ಮೈ ಇರುತ್ತೆ, ಬಿಳಿ ಕುತ್ತಿಗೆ ಇರುತ್ತೆ, ಅದಕ್ಕೆ ನಾವು ಗರುಡ ಅಂತ ಹೇಳ್ತೇವೆ. ಬಟ್ ಇಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ಹೇಳೋದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ಗೆ ಗರುಡ ಅಂತ ಹೇಳ್ತಾರೆ. ಸೊ ಗರುಡ ಗದ್ದೆ ಮೂಲೆ ಅಂತಾನೆ ನಮ್ಮ ಕೈಗಾದಲ್ಲಿದೆ. ಅದ್ಭುತ, ಈ ಬಾರೆಯಿಂದ ಹೋಗ್ತಾ ನೋಡ್ಬೋದು ನೀವು.
ಗರುಡ ನೋಡ್ರಿ, ಅದು ಮೋಡಗಳ ಮೇಲೆ ಹಾರ್ತದ ಅದು.
ಖಂಡಿತ ಸರ್, ಈ ಪಕ್ಷಿಗಳ ಹಾರಾಟ, ಗೂಡು ಕಟ್ಟು, ಇದು ಮೈಗ್ರೇಷನ್ ಅದ್ಭುತ ವಿಷಯಗಳು ಒಂದಕ್ಕಿಂತ ಹೋದು ಸರ್.
ಹ್ಮ್
ನಾವು ಇಷ್ಟೆಲ್ಲ ಕಾರ್ ತೊಗೊಂಡ್ ಬರ್ತೀವಿ, ಕೈಗಾದಿಂದ ಇಲ್ಲಿವರೆಗೂ ತೊಗೊಂಡ್ ಬರ್ತೀವಿ, ರಸ್ತೆ ಎಲ್ಲಿ ಅಂತ ಹುಡುಕ್ತೀವಿ, ಇದೆಲ್ಲ ಮಾಡ್ತೀವಿ, ನ್ಯಾವಿಗೇಷನ್ ಎಲ್ಲ ಹಾಕೊಂಡು. ಅವಕ್ಕೆ ಎಂತ ಹುಟ್ಟರಿವು ಇರುತ್ತೆ, ಯಾರು ದಾರಿ ತೋರಿಸೋದು? ಇಷ್ಟೆಲ್ಲ ಇದ್ದು ಸಣ್ಣ ಬ್ರೈನಲ್ಲಿ ಹೆಂಗೆ ಆ ಹುಟ್ಟರಿವು ಅನ್ನೋದು ಆ ಮ್ಯಾಗ್ನೆಟಿಕ್ ಫೀಲ್ಡ್ ನೋಡ್ಕೊಂಡೆ ಹೋಗಿ ಸಂಚಾರ ಮಾಡುತ್ತೆ, ಸಾವಿರಾರು ಕಿಲೋಮೀಟರ್ ಬರುತ್ತೆ.
ಹಾ ಅದೇ. ಹಾ
ಹಿಂಗೆ ಕೈಗಾದಲ್ಲಿ ಬರುವಂತ ಅದ್ಭುತ ಹಕ್ಕಿ ಅಂದ್ರೆ 30,000 ಕಿಲೋಮೀಟರ್ ಇಂದ ಬರುವಂತ ನಾವು ಅಮೂರ್ ಫಾಲ್ಕನ್ ಅಂತ ಹೇಳ್ತೀವಿ.
ಹ್ಮ್
ಅದು ನಮ್ಮ ಕೈಗ ಹತ್ರ ಪ್ರತಿ ವರ್ಷ ಬರುತ್ತೆ. ಸಾಧಾರಣ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಒಂದು 10ರಿಂದ 15 ದಿವಸ ಇದ್ದು ಹೋಗುತ್ತೆ. ಅದನ್ನ ನೋಡ್ಲಿಕ್ಕೇನೆ ಸುಮಾರು ಜನ ಸಾಗರನೇ ಬರ್ತಾರೆ. ಹಳಗ ಅಂತ ಊರಿದೆ, ಅಲ್ಲಿ ಸಾಕಷ್ಟು ಅವು ಬರುತ್ತೆ. ಆಚೆ ನದಿದ ಎಡದಂಡೆ ಮೇಲೆ ಹೆಚ್ಚು ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಅದು ಬಂದಾಗಂತೂ ಸುಗ್ಗಿ ಅಂದರೆ ಹಿಂಸಾತ್ಮಕ ಪಕ್ಷಿಯಲ್ಲಿ ಬರ್ಡ್ಸ್ ಆಫ್ ಇದು ಅಂತ ಏನು ಹೇಳ್ತೇವಲ್ಲ, ಬರ್ಡ್ಸ್ ಆಫ್ ಪ್ರೇ, ಇದರಲ್ಲಿ ಅತಿ ಹೆಚ್ಚು ಮೈಗ್ರೇಟ್ ಆಗಿ ಬರುವಂಥ ಹಕ್ಕಿ ಅಂದರೆ ಇದೇನೆ ಹಿಂಸಾತ್ಮಕ ಪಕ್ಷಿ ಅಂತ ಏನು ಹೇಳ್ತೀವಿ.
ಹ್ಮ್
ಇದೆಲ್ಲ ಹಾರಾಡ್ತಲೇ ಎಲ್ಲ ಹಿಡಿಯುತ್ತೆ, ಈ ಇನ್ಸೆಕ್ಟ್ನೆಲ್ಲ ಹಿಡಿಯುತ್ತೆ. ಒಳ್ಳೆ ಚಕ್ಲಿ ತಿಂದಾಗೆ ಹಾರಾಡ್ತಲೇ ಒಂದು ಕಾಲಲ್ಲಿ ಹಿಡ್ಕೊಂಡು ತಿಂತಾ ಇರುತ್ತೆ, ಹಾರ್ತಾನೆ ಇರುತ್ತೆ, ಒಂದು ಕಾಲಲ್ಲಿ ಹಿಡ್ಕೊಂಡು ತಿಂತಾ ಇರುತ್ತೆ.
ಹ್ಞೂ ಹೌದಾ?
ಅಂದರೆ ಈ ಇನ್ಸೆಕ್ಟ್ಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಹೊಲ ಗದ್ದೆಗಳಲ್ಲಿ ತುಂಬ ಸಹಕಾರಿ.
ಹಾ, ಹೆಲ್ಪ್ ಆಗತ್ತೆ. ಹಾ
ಇದರಿಂದ ಅಮೂರ್ ಫಾಲ್ಕನ್ ಉತ್ಸವ ಅಂತ ಹೇಳಿ ಮಣಿಪುರ ಮೇಘಾಲಯದಲ್ಲಿ ಒಂದು ತಿಂಗಳು ಉತ್ಸವ ಮಾಡ್ತಾರೆ.
ಹಾ, ಅದ್ಭುತ.
ಅದರ ಹೌದು
ನಮಗೆ ಪುಟ್ಟರಾಜ ಕೆ ಅವರು ಅಂದ್ರೆ ನಾವು ಮೃಗರಾಜನ್ ಭೇಟಿ ಆದಂಗೆ ಆಯ್ತು. <laughs> ಅಷ್ಟು ಅದ್ಭುತವಾಗಿ ಮಾಹಿತಿ ಕೊಟ್ರಿ ಪುಟ್ಟರಾಜ್ ಅವರೇ. ನೋಡ್ರಿ, ಒಬ್ಬ ಇನ್ಫಾರ್ಮೇಶನ್ ಆಫೀಸರ್ ಆಗಿ ಕೈಗಾದೊಳಗೆ ಕೆಲಸ ಮಾಡಿ ಪರಿಸರದ ಜೊತೆಗೆ ನೀವು ಇಷ್ಟು ಒಡನಾಟ, ಹಾಗೇನೇ ನೀವು ಒಳ್ಳೆ ಸಾಹಿತ್ಯವನ್ನು ಕೂಡ ಓದ್ಕೊಂಡಿದ್ದೀರಿ. ಬೇಂದ್ರೆಯವರ ಕುರಿತಂತೆ ಸಾಕಷ್ಟು ನೀವು ತಿಳ್ಕೊಂಡಿದ್ದೀರಿ, ನಮ್ಮಲ್ಲಿ ಚಿಂತನ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಹೌದು
ಅಂದ್ರೆ ಈ ಸಾಹಿತ್ಯ ಮತ್ತು ಪರಿಸರ ಬಹುಶಃ ನಿಮಗೆ ಯಾವ ರೀತಿಯ ಸಾರ್ಥಕತೆಯನ್ನ ಈ 33 ವರ್ಷಗಳಲ್ಲಿ ತಮಗೆ ತಂದು ಕೊಟ್ಟದೆ? ಒಂದೆರಡು ಮಾತು.
ಸರ್. ಎಲ್ಲ ಸಾಹಿತಿಗಳಿಗೆ, ಯಾರೆಲ್ಲ ಸಾಹಿತಿಗಳಿದ್ರು ಎಲ್ಲರಿಗೂ ಇನ್ಸ್ಪಿರೇಷನ್ನೇ ಈ ಬೇಂದ್ರೆ ಅಜ್ಜ ಅಂತೂ ಪರಿಸರದಲ್ಲಿ ಏನಿದೆಯಲ್ಲ ಅದನ್ನೇ ನೋಡಿ ಅದನ್ನೇ ಆಧ್ಯಾತ್ಮಿಕ ಅದರಲ್ಲೇ ಎಲ್ಲ ಕಂಡುಕೊಂಡಿದ್ದಾರೆ. ಒಂದು ಚಿಟ್ಟೆ ಬಗ್ಗೆ ಹೇಳ್ತಾ ಹೋದರೆ ಆ ಚಿಟ್ಟೆ ರೂಪ ಪರಿವರ್ತನೆ ಹೇಗಾಗುತ್ತೆ ಅಂತ ಬೇಂದ್ರೆ ಅವ್ರ ಕವನಗಳನ್ನು ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಿ. ಅವರು ಇಷ್ಟೆಲ್ಲ ಸೈಂಟಿಫಿಕ್ ಆಗಿ ಹೋಗಿದ್ರ ಅಂತೇಳಿ ಆಶ್ಚರ್ಯ ಪಡ್ತೀರಿ. ತೇಜಸ್ವಿ ಆಗ್ಬೋದು, ಕುವೆಂಪು ಆಗ್ಬೋದು, ಪರಿಸರ ಸರ್ ಎಲ್ಲರದ್ದು ಮೂಲನೂ ಪರಿಸರ.
ತೇಜಸ್ವಿ ಗದ್ದೆಗಳನ್ನು ನೋಡ್ಬೇಕು, ಅರಣ್ಯದ ಮೇಲೆ ಎಷ್ಟು ಚಂದ ಬರ್ದಾರ್ರಿ.
ತೇಜಸ್ವಿಯವ್ರದ್ದು ಇನ್ನೊಂದು ಲೋಕ ಸರ್, ಅದ್ಭುತ ಸರ್.
ಓದೋದನ್ನ ಹಚ್ಕೊಟ್ಟಿದ್ರು ಅವ್ರು ನಮಗೆ. ಹಾ ಹೌದು, ಬಹಳ.
ಅದ್ರ ಜೊತೆಲಿ ಫೋಟೋಗ್ರಫಿ ಬೇರೆ ಅವ್ರದ್ದು, ತೇಜಸ್ವಿ ಅವ್ರದ್ದು ಅಂತೂ ಅದ್ಭುತ.
ಹಾ ಹಾ
ಈಗಿನ ಯಂಗ್ಸ್ಟರ್ಸ್ ಹೈಯೆಸ್ಟ್ ಫಾಲೋ ಮಾಡೋದು ತೇಜಸ್ವಿನ ಫಾಲೋ ಮಾಡ್ತಾರೆ.
ಹೌದು ಹೌದು ಹೌದು.
ಅಂದರೆ ಅದು ನೀವು ಒಂದು ಎಲ್ಲಾದರೂ ಜಂಗಲ್ ಹೋಗಿ ಬಂದರೆ ಅದೇ ಕಟ್ಟಿಕೊಟ್ಟಂಗೆ.
ಅಂದ್ರೆ ಬಹಳ ಆಸಕ್ತಿಕರವಾಗಿ ಹೇಳ್ತಾರೆ, ಆಮೇಲೆ ಒಳ್ಳೆ ಕಥೆಯನ್ನು ಎಷ್ಟು ಚಂದ ಹೇಳ್ತಾರ ಅವ್ರು.
ಹೌದು, ತುಂಬ ಆಸಕ್ತಿ. ಎಷ್ಟು ಕನ್ನಡ ಸಾಹಿತ್ಯದಲ್ಲಿ ಅವ್ರ ನಿರೂಪಣೆ, ಅವರು ಹೇಳೋ ರೀತಿ ದಾಟಿ ಇದೆಲ್ಲ ಎಲ್ಲ ಮನ ಮುಟ್ಟೋಂಗಿದೆ.
<laughs> ಹಾ,
ಪೂರ್ಣಚಂದ್ರ ತೇಜಸ್ವಿ ಅದಕ್ಕೋಸ್ಕರ ಎಲ್ಲ ಯುವಕರಲ್ಲಿ ಹೈಯೆಸ್ಟ್ ಇನ್ಸ್ಪೈರ್ ಮಾಡಿ ತುಂಬ ಜನ ಅವರು ಇದಕ್ಕೆ ಹೋಗ್ತಾರೆ.
ಪೂರ್ಣಚಂದ್ರನೇ ಅವರು.
ಹೌದು ಹೌದು, ಖಂಡಿತ.
<laughs>
ಅದನ್ನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರದ್ದು ಒಂದು ಸಾಧಾರಣ ಒಂದು ವಾರದ.
ನೀವು ಹಾರ್ನ್ ಬಿಲ್ ಫೆಸ್ಟಿವಲ್ ಮಾಡ್ತೀರಿ ಕೈಗಾದೊಳಗೆ,
ಹೌದು ಸರ್, ಹಾರ್ನ್ಬಿಲ್ ಫೆಸ್ಟಿವಲ್ಗೆ ಇಲ್ಲ, ಈಗ ನಮ್ಮ ಅರಣ್ಯ ಇಲಾಖೆಯಿಂದ ಹಳಿಯಲ್ಲ ಡಿವಿಷನ್ ಅವ್ರು ಮಾಡ್ತಾರೆ.
ಅರಣ್ಯ ಇಲಾಖೆಯಿಂದ ಮಾಡ್ತೀರಿ. ಹ್ಮ್
ಅವ್ರು ಹೋದ ಕರೆದಾಗ ನಾನು ಅಲ್ಲಿ ಹೋಗಿ ಪ್ರತಿ ವರ್ಷನೂ ಪ್ರೆಸೆಂಟೇಷನ್ ಮಾಡಿ ಬರ್ತೇನೆ. ಅದ್ರ ಜೀವವಿದ್ಯೆ, ಲೈಫ್ ಸೈಕಲ್ ಬಗ್ಗೆ, ಅದು ವಿಶೇಷತೆಗಳ ಬಗ್ಗೆ ಮಾಡಿ ಬರುವಂಥದ್ದು.
ಹ್ಮ್
ಮತ್ತು ಸ್ಕೂಲು ಕಾಲೇಜುಗಳೆಲ್ಲ ಕರಿತಿರ್ತಾರೆ, ಬೆಂಗಳೂರು ಯೂನಿವರ್ಸಿಟಿ, ನಮ್ಮ ಕರ್ನಾಟಕ ಯೂನಿವರ್ಸಿಟಿ, KCD ಇಲ್ಲೆಲ್ಲ ಹೋಗಿ ಪ್ರೆಸೆಂಟೇಷನ್ ಕೊಟ್ಟು ಬರ್ತೀನಿ.
ಅದ್ಭುತ. ಹಾ ಹ್ಮ್ ಹ್ಮ್
ಯಾವುದೇ ಜೀವಿಗಳು ಹೇಳಿ ಸರ್, ಉತ್ತರ ಕನ್ನಡದ್ದು orchid, birds, butterfly, snakes, reptiles, amphibians ಎಲ್ಲ ನೀವು just name it, I have it. ಅಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋಡಿ ಎಂಜಾಯ್ ಮಾಡಿದ್ದೀನಿ. ಬರೀ ಎಂಜಾಯ್ ಮಾಡಿದ ನಾನು ಅಷ್ಟೇ ಸ್ವಾರ್ಥ ಆಗ್ತೇನೆ, ಶೇರ್ ಮಾಡ್ತೇನೆ.
ಹಾ
ನಾಲ್ಕಾರು ಮಕ್ಕಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ಜುವಾಲಜಿ, ಬಾಟ್ನಿ ಇವರಿಗೆಲ್ಲ ಹೆಲ್ಪ್ ಆಗುತ್ತೆ.
ಅದ್ಭುತ.
ನನ್ನ ಮತ್ತೆ ಸಾಕಷ್ಟು ಸೈಂಟಿಫಿಕ್ ಪೇಪರ್ ಮಾಡಿದ್ದೀನಿ, ಪಬ್ಲಿಷ್ ಆಗಿದೆ. ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಸೆಮಿನಾರ್ಗಳೆಲ್ಲ, ಸಂಗೋಷ್ಠಿಗಳಲ್ಲೆಲ್ಲ ಭಾಗವಹಿಸಿ ಪ್ರೆಸೆಂಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಉದ್ದೇಶ ಅಷ್ಟೇ, ನಾಲ್ಕಾರು ಜನಕ್ಕೆ ಈ ಮಾಹಿತಿ ಇದೆಲ್ಲ ತಲುಪಬೇಕು, ಅವರು ಇದರಲ್ಲಿ ತೊಡಗಿಸ್ಕೊಳ್ಬೇಕು, ಪರಿಸರ ಸಂರಕ್ಷಣೆ ಇದರಿಂದ ಆಗುವ ಅನ್ನೋ ಉದ್ದೇಶದಿಂದ.
ಅದ್ಭುತ ಪುಟ್ಟರಾಜು ಕೆ ಅವರೇ. ನೋಡ್ರಿ, ನಾವು ಪಶ್ಚಿಮ ಘಟ್ಟ ಅಂದ್ರೆ ನಾವು ಗಿಡಮೂಲಿಕೆಗಳ ಆಗರ ಅಂತ ಅಷ್ಟೇ ತಿಳ್ಕೊಂಡಿದ್ವಿ. ಅದರಲ್ಲಿ ಪಕ್ಷಿ ವೈವಿಧ್ಯತೆ ಹಿಂಗಿದೆ. ಹಾರ್ನ್ ಬಿಲ್ ಕತೆ ಅಂತೂ ತಮಿಳ್ನಾಡು ವಿಷಯ ಎಷ್ಟು ಚೆನ್ನಾಗಿ ನೀವು ಹೇಳಿದ್ರಿ.
ತುಂಬ ಅದ್ಭುತ ಸರ್.
ಅಂದ್ರೆ ಹಾರ್ನ್ ಬಿಲ್ ನಮಗೆ ಹೇಗೆ ನಮ್ಮ ಬದುಕನ್ನು ನಾವು ಕಟ್ಕೊಳ್ಬೇಕು, ಬದುಕಿನಲ್ಲಿ ದುರಾಸೆ ಯಾಕೆ ಬೇಡ, ಅತಿ ಆಸೆ ಇದ್ರೆ ನಮ್ಗೆ ಹೆಂಗೆ ತೊಂದರೆ ಆಗ್ತದೆ, ಆಸೆ ಇಲ್ದೇನೆ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ. ಸಹಜವಾಗಿ ಮನುಷ್ಯ ಜೀವನ ಕೂಡ ಬಹಳ ಸಹಜವಾಗಿರ್ತದೆ, ಅನಾರೋಗ್ಯ ನಮ್ಮ ಹತ್ರ ಬರೋದಿಲ್ಲ.
ಖಂಡಿತ. ಹೌದೌದು,
ಇದು ನಮಗೆ ಮುಖ್ಯ. ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಪ್ರೀತಿಯಿಂದ ನಮ್ಮ ಜೀವನವನ್ನು ಕಟ್ಕೊಳ್ಳೋದೇನಿದೆಯಲ್ಲ ಅದು ನಾವು ಪ್ರಾಣಿ ಪಕ್ಷಿಗಳಿಂದಲೇ ತಿಳಿಬೇಕು.
ಕಲಿಬೇಕು.
ನೀವು ಒಳ್ಳೆ ಫೋಟೋಗ್ರಾಫರ್ ಆಗಿ ನಿಮ್ಮ ಒಂದು ಫೋಟೋಗ್ರಾಫಿ ನೋಡ್ತಾ ಇದ್ರೆ ರೋಮಾಂಚನ ಆಗುತ್ತೆ. ಹಾರ್ನ್ ಬಿಲ್ ಕತೆ ಅಂತೂ ಬಹಳ ಅದ್ಭುತ. ಪುಟ್ಟರಾಜಕ್ಕೆ ಅವರೇ, ನೀವು ಅರಣ್ಯ ಪ್ರೇರಕರೇ ಮತ್ತು ಮುಖ್ಯವಾಗಿ ಅರಣ್ಯ ಪ್ರೇಮಿ. ಮತ್ತು ನೋಡ್ರಿ, ಮೊದಲು ಬೆಂಗಳೂರಿಂದ ಬಂದಂಥ ಪುಟ್ಟರಾಜನ ಬೇರೆ ಇದ್ರು, ಬೆಂಗಳೂರು ಹೋಗ್ತಾ ಇರುವಂಥ ಪುಟ್ಟರಾಜನ ಬೇರೆ ಇದ್ದಾರೆ. ಅಂದ್ರೆ ಶ್ರೀಮಂತ ಅನುಭವ ಇದೆಯಲ್ಲ, ಬಹುಶಃ ನೀವು ಇಲ್ಲೇ ಕಾರವಾರದಲ್ಲೇ ಇರ್ತೀರಿ ಕಾಣುತ್ತೆ ಮುಂದೆ.
ಖಂಡಿತ ಸರ್. ಹೌದು ಹೌದು. ಕಾರವಾರ ಸುತ್ತಮುತ್ತ ಅಂತೂ ಬಿಟ್ಟು ಹೋಗ್ಲಿಕ್ಕೆ ಆಗೋಲ್ಲ ಸರ್. ಇದು ಈ ನೆಲದ ನೀರು, ಕಾಳಿ ನದಿ ದಡದ ನೀರು, ಇದೆಲ್ಲ ಕುಡಿದು ಇಲ್ಲದೆ ಇಲ್ಲಿದವನೇ ಆಗಿದೆ.
<laughs>
ಇದೇ ಮಣ್ಣು ಇದರಲ್ಲಿ ಇದ್ದದ್ರಿಂದ ಇದನ್ನು ಅಷ್ಟು ಸುಲಭವಾಗಿ ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ಜೀವನದಲ್ಲಿ ಇದು ನಮ್ಮ ರಕ್ತದಲ್ಲೇ ಅದು ರಕ್ತಗತವಾಗ್ಬಿಟ್ಟಿದೆ.
<laughs> ಶುಭವಾಗ್ಲಿ ಪುಟ್ಟರಾಜ್ ಅವರೇ, ನಿಮ್ಮ ಹತ್ರ ಬಹಳ ಅದ್ಭುತ ಮಾತಾಡಿದ್ವಿ.
ಧನ್ಯವಾದಗಳು ಸರ್.
ಇನ್ನೂ ಸಮಯ ಸಿಕ್ಕಾಗ ಮತ್ತೆ ಮಾತಾಡೋಣಂತೆ.
ಅವಶ್ಯ ಸರ್, ಖಂಡಿತ
ಪರಿಸರದ ಒಂದು ಪಾಠವನ್ನು ನಾವೆಲ್ಲ ಕೇಳುಗರು, ನಾವೆಲ್ಲ ಅರ್ಥ ಮಾಡಿಕೊಂಡು ಪರಿಸರದ ಪ್ರೇಮಿಯಾಗಿ ಪರಿಸರ ಜೊತೆಗೆ ಜೀವನ ಮಾಡುವ ಒಂದು ಸ್ವಭಾವವನ್ನು ಬೆಳೆಸ್ಕೊಳ್ಳೋಣ.
ಖಂಡಿತ ಖಂಡಿತ.
ಪರಿಸರಕ್ಕೂ ಜೈ ಅಂತ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ. ನಮಸ್ತೆ.
ಜನಿಸಿದೆ ನಿನ್ನಯ ಮಡಿಲಿನಲಿ, ದೊಡ್ಡವನಾದೆ ವಾತ್ಸಲ್ಯದಲ್ಲಿ. ಜನಿಸಿದೆ ನಿನ್ನಯ ಮಡಿಲಿನಲಿ, ದೊಡ್ಡವನಾದೆ ವಾತ್ಸಲ್ಯದಲ್ಲಿ. ನಾನೆಲ್ಲಿದ್ದರೂ ನೆನೆಸುವೆ ನಿನ್ನ ಸುಂದರ ನಾಡಿನ ವನಸಿರಿಯನ್ನ, ನಾನೋಡಿ ನಲಿಯುವ ಕಾರವಾರ, ಓ ಕಾರವಾರ, ಕಡಲಿನ ತೀರ ನಾನೋಡಿ ನಲಿಯುವ ಕಾರವಾರ.
ಇದುವರೆಗೆ ನಿಸರ್ಗದ ಪ್ರೀತಿ ವೈವಿಧ್ಯಮಯಗಳ ಆಗರ ಪಶ್ಚಿಮ ಘಟ್ಟ ಈ ಕುರಿತು ಕೈಗಾದ ವಿಶ್ರಾಂತ ತಾಂತ್ರಿಕ ಮಾಹಿತಿ ಅಧಿಕಾರಿಗಳಾದ ಡಾಕ್ಟರ್ ಪುಟ್ಟರಾಜ್ ಕೆ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.
ಸೋದರ ಪ್ರೀತಿಯ ಹರಡುವೆನು, ಕಲಿತನ ಕೀರ್ತಿಯ ಬೆಳೆಸುವೆನು. ಸೋದರ ಪ್ರೀತಿಯ ಹರಡುವೆನು, ಕಲಿತನ ಕೀರ್ತಿಯ ಬೆಳೆಸುವೆನು. ನಿಶ್ಚಲ ಸ್ನೇಹವ ತಿಳಿಸುವೆನು, ಹುಟ್ಟಿದ ನಾಡಿನ ಹೆಸರುಳಿಸುವೆನು. ನಾನೋಡಿ ನಲಿಯುವ ಕಾರವಾರ.